Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Hi hello ನಮಸ್ಕಾರ. ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತೇಜಸ್ವಿನಿ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ನಿನ್ನೆ ಎಪಿಸೋಡ್ ಬಗ್ಗೆ ಮಾತನಾಡ್ತಾ ಹೋಗೋಣ. ಅಂದ್ರೆ ಬಿಗ್ ಬಾಸ್ ಮನೆಗೆ ಈಗಾಗಲೇ ವಿಲನ್ ಎಂಟ್ರಿ ಕೊಟ್ಟಾಗಿದೆ. ವಿಲನ್ ಎಂಟ್ರಿಯಿಂದ ಸಾಕಷ್ಟು ಬದಲಾವಣೆಗಳು ಆಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಟಾಸ್ಕ್ ಅನ್ನ ಕೊಡ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಗಿಲ್ಲಿಗೆ ಕೊಟ್ಟಿರುವಂತಹ ಟಾಸ್ಕ್, ಕಾವ್ಯ ಅವರನ್ನ ಅಳಿಸ್ಬೇಕು ಅಂತ ಹೇಳಿ ವಿಲನ್ ಈಗಾಗಲೇ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ರು. ಅದರಲ್ಲಿ ಗಿಲ್ಲಿ ಅವರು ಈಗಾಗಲೇ ಗೆದ್ದಾಗಿದೆ. ಕಾವ್ಯ ಅವ್ರಿಗೂ ಕೂಡ ಗಿಲ್ಲಿ ಅವರ ವ್ಯಾಲ್ಯೂ ಏನು, ಗಿಲ್ಲಿ ಅವರ ಬಾಂಧವ್ಯ ಏನು ಅನ್ನೋದ್ರ ಬಗ್ಗೆಯೂ ಕೂಡ ಗೊತ್ತಾಗಿದೆ. ಅದೆಲ್ಲದ್ರ ಬಗ್ಗೆ ಇವತ್ತು ಚರ್ಚೆ ಮಾಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಬಿಗ್ ಬಾಸ್ ಕತೆ ನಮ್ಮ ಜೊತೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲು, ಚರ್ಚೆ ಮಾಡಲು ನಮ್ಮ ಜೊತೆ ಇದ್ದಾರೆ ನನ್ನ ಕೊಲೀಗ್ಸ್ ಪಾಟೀಲ್ ಸರ್ ಹಾಗೂ ರಾಮ್ ಸರ್. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಹಾಯ್ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Hi madam, hi.
Ram sir, ಕಾರ್ಯಕ್ರಮಕ್ಕೆ ಸ್ವಾಗತ.
hi, ನಮಸ್ತೆ.
ಪಾಟೀಲ್ ಸರ್, ಮೊದಲನೇದಾಗಿ ನಾನು ನಿಮ್ಮ ಬಳಿ ಬರ್ತೀನಿ. ಗಿಲ್ಲಿ ಕೊಟ್ಟಿರೋ ಟಾಸ್ಕ್ ಕೂಡ ಮುಗೀತು, ಕಾವ್ಯಾಗೆ ಗಿಲ್ಲಿ ಬಾಂಧವ್ಯ ಕೂಡ ಗೊತ್ತಾಗಿದೆ.
ಹೌದೌದು, ಆ ಒಂದು ಟಾಸ್ಕ್ ಆ್ಯಕ್ಚುಲಿ ಮಿಕ್ಸ್ಡ್ ಒಪಿನಿಯನ್ ಇದೆ ಹೊರಗಡೆ ಕೂಡ. ಒಂದು ನೋಡಿ, ಗಿಲ್ಲಿ ಮತ್ತು ಕಾವ್ಯ ಜೋಡಿನ ನೋ ಅವ್ರ ಜೋಡಿ ನೋಡೋದಕ್ಕೆ ತುಂಬ ಜನ ಇಷ್ಟಪಡ್ತಾ ಇದ್ದಾರೆ ಹೊರಗಡೆ.
ಹ್ಮ್
ನೀವು ಯಾವುದೇ ಕಮೆಂಟ್ ಸೆಕ್ಷನ್ಗೆ ಹೋಗಿ ಗಿಲ್ಲಿ ಕಾವ್ಯ ಗಿಲ್ಲಿ ಕಾವ್ಯ ಇದೇ ಇದೆ, ಅವ್ರ ಫ್ಯಾನ್ ಪೇಜ್ ಕೂಡ ಸ್ಟಾರ್ಟ್ ಆಗಿದೆ.
ಹೌದು
ಅವ್ರನ್ನ ಅಳಿಸ್ಬೇಕು ಅನ್ನೋವಂಥ ಒಂದು ಟಾಸ್ಕ್ ಇತ್ತಲ್ಲ, ಅದು ತುಂಬ ಇಂಟ್ರೆಸ್ಟಿಂಗ್ ಟಾಸ್ಕ್ ಅದು. ನೋಡಿ, ಈ ಬಿಗ್ ಬಾಸ್ ಎರಡು ಮೂರು ದಿನದಲ್ಲಿ ತುಂಬ <clears throat> interesting ಟಾಸ್ಕ್ಗಳು ಬರ್ತಾ ಇದೆ.
ಹೌದು
ಅದರಲ್ಲಿ ನನಗೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸಿದ್ದು ಅವ್ರನ್ನ ಅಳಿಸುವಂಥ ಟಾಸ್ಕ್. ನೋಡಿ, ನಿನ್ನೆ ಆ ಗಿಲ್ಲಿ ಯಾವ ರೀತಿಯಾದಂಥ ಮನಸ್ಥಿತಿಯಲ್ಲಿದ್ದ ಅಂದರೆ, ಹೆಂಗಪ್ಪ ಈ ಟಾಸ್ಕ್ ಮುಗಿಸೋದು, ಆ ಮನಸ್ಸಿನಲ್ಲಿ ಅದು ಇರೋದೇ ಇಲ್ಲ.
ಹ್ಮ್
ಆದರೆ ಕೆಟ್ಟ ಕೆಟ್ಟ ಮಾತುಗಳನ್ನು ಆಡಲೇಬೇಕು.
ಹೌದು ಹೌದು
ಕೆಟ್ಟಂದರೆ ಬೈಗುಳ್ಗಳಂತಲ್ಲ, ಅವ್ರ ವಿರುದ್ಧವಾದಂಥ ಟಾಂಟ್ಗಳನ್ನ ಹೊಡೆಯೋದು, ಆಮೇಲೆ ನೀನೇನು ಮಾಡಿಲ್ಲ ಅನ್ನೋದು, ಜಸ್ಟ್ ನೀನು ಮೇಕಪ್ ಮಾಡ್ಕೊಳ್ತೀಯ ಅಂತ ಹೇಳೋದು.
ಹ್ಮ್ ಹ್ಮ್
ಅದನ್ನು ಆತ ಹೇಳುವಾಗ ಆತ ಎಷ್ಟು ನೊಂದ್ಕೊಂಡಿರ್ತಾನೋ ಗೊತ್ತಿಲ್ಲ.
ಹ್ಮ್
ನಿಜವಾಗ್ಲೂ ಅದು ಕಾಣಿಸ್ತಾ ಇತ್ತು. ತಲೆ ಎಲ್ಲ ಕೆರ್ಕೋತಾ ಇದ್ದ, ಅಲ್ಲೆಲ್ಲೋ ಕುತ್ಕೊಂಡಿದ್ದ, ಊಟ ಮಾಡೋದು ಬಿಟ್ಬಿಟ್ಟಿದ್ದ, ಕಾವ್ಯನ ರೇಗಿಸ್ ಹಾಂ ಈ ನೋಡಿ ಅಷ್ಟು ಇಷ್ಟಪಡ್ತಿದ್ದ.
ಬಿರಿಯಾನಿ ತಿನ್ನೋದು ಬಿಟ್ಬಿಟ್ಟಿದ್ರು ಗಿಲ್ಲಿ.
ಅಂದ್ರೆ ನಾನ್ ವೆಜ್ ಅಂದರೆ ಪಂಚಪಾನ, ಆದರೆ ನಾನ್ ವೆಜ್ನೂ ಕೂಡ ಬಿಟ್ಟು ಆಕೆ ಊಟ ಮಾಡಿಲ್ಲ ಅನ್ನೋ ಕಾರಣಕ್ಕೆ. ಯಾಕಾತ ನಾನ್ ವೆಜ್ ಊಟ ಬಿಟ್ಟ ಅಂದರೆ, ಅವರು ಇನ್ನೊಂದು ಸ್ವಲ್ಪ ರೈಸ್ ಬೇಕು ಅಂತ ಹೇಳಿ ತೊಗೊಳಕ್ ಬಂದಿರ್ತಾರೆ.
ಹ್ಮ್
ಆ ಊಟ ಅಡುಗೆನೂ ನಾನೇ ಮಾಡಿದ್ದಲ್ವಾ ಅಂದಾಗ ಅವ್ರಿಗೆ ತಲೆ ಕೆಟ್ಟು ಊಟನೇ ಮಾಡಲ್ಲ ಅಂತ ಹೋಗ್ತಾರೆ. ಅವ್ರನ್ನ ಎಷ್ಟು ಆತ ಮಾತಿನಿಂದ ನೋಯಿಸಿರ್ತಾನೋ ಅಷ್ಟೇ ನೋವು ಆತನಿಗೂ ಆಗಿದೆ.
ಹ್ಮ್
ಅದೇ ಕಾರಣಕ್ಕಾಗಿ ಆತನೂ ಊಟ ಮಾಡಿರಲಿಲ್ಲ. ಜಸ್ಟ್ ಅಳಿಸ್ಬೇಕು ಅನ್ನುವಂಥ ಟಾಸ್ಕ್. ಮತ್ತೆ ಆ ಟಾಸ್ಕ್ನ ತಗೊಳ್ಳುವಾಗ್ಲೂ ಕೂಡ ಅಂದರೆ ವಿಲನ್ ಹೇಳ್ತಾರೆ ಈ ಟಾಸ್ಕ್ನ ಒಪ್ಕೋತೀರಾ ಅಂತ, ಅವಾಗ ಅವ್ರು ಟೈಮ್ ತಗೋತಾರೆ, ಒಂದು ನಿಮಿಷ ಒಂದು ನಿಮಿಷ ಗಾಬರಿ ಆಗಿಬಿಡ್ತಾರೆ, ಹೆಂಗೆ ಮಾಡೋದು ನಾನು ನಾನು ಅಳಿಸ್ಬೇಕಾ ಆ ರೀತಿಯಾದಂಥ. ನನಗೆ ಗಿಲ್ಲಿದು ಒಂದು ಪ್ಯೂವರ್ ಅಂದರೆ ಅಷ್ಟು ಪರಿಶುದ್ಧವಾದಂಥ ಸ್ನೇಹ ಅಂತೂ ಖಂಡಿತವಾಗ್ಲೂ ಕಾಣಿಸ್ತು ಅಲ್ಲಿ.
ಮನಸ್ ಹಾಂ ಹ್ಮ್
ನನಗೆ ಕಾವ್ಯ ಅವ್ರದ್ದು ಕೂಡ ಬೆಸ್ಟ್ ಅಂತ ಅನಿಸಿದ್ದು ಅಂದರೆ, ಅಷ್ಟೊಂದು ಗಿಲ್ಲಿ ಟಾಂಟ್ ಹೊಡಿತಾ ಇದ್ರು ಕೂಡ, ಅಷ್ಟೊಂದು ಮಾತನಾಡ್ತಾ ಇದ್ರು ಕೂಡ, ಕಾವ್ಯ ಏಕವಚನದಲ್ಲಿ ಬೇಯೋದಾಗಿರ್ಬೋದು, ಬೇರೆ ಥರ ಮಾತಾಡೋದಾಗಿರ್ಬೋದು, ಗಿಲ್ಲಿಗೆ ಸಿಕ್ಕಾಪಟ್ಟೆ ರೇಗ್ ಬಿಡೋದಾಗ್ಲಿ ಆ ಥರ ಮಾಡಲಿಲ್ಲ.
ಹ್ಮ್ ಹ್ಮ್ ಓ, ಎಲ್ಲ ಟಾಸ್ಕ್ ಕೊಟ್ಟಿರ್ಬೋದು.
ಕಾಮಾಗೆ ಕೂಲಾಗೆ ತೊಗೊಂಡ್ರು. ಇದೇ ರೀತಿಯಾಗಿ ಪ್ರೀ ಪ್ರಾಡಕ್ಟ್ ಅನ್ನುವಂಥ ಮಾತನ್ನ ಅಶ್ವಿನಿ ಹೇಳಿದಾಗ ತುಂಬಾ ರೇಗಾಡ್ಬಿಟ್ಟಿದ್ರು ಕಾವ್ಯ.
ಹ್ಮ್
ಬಟ್ ಇಲ್ಲಿ ಗಿಲ್ಲಿ ಹಾಗೆ ಮಾಡ್ತಾ ಇಲ್ಲ. ಮತ್ತೆ ಇನ್ನೊಂದು ಗಿಲ್ಲಿ ಬಗ್ಗೆ ಹೇಳಿದ್ರು, ಗಿಲ್ಲಿ ಈ ಥರ ಮಾತ ಮಾಡೋನಲ್ಲ, ಇದು ಯಾಕೋ ಟಾಸ್ಕ್ ಅನ್ನಿಸ್ತಾ ಇದೆ ಅನ್ನೋದನ್ನು ಅವ್ರ ತಲೆಯಲ್ಲಿದೆ. ಬಟ್ ಅವ್ನು ಹೇಳಿದ ಮಾತು ಕೂಡ ನೋವು ಅನುಭವಿಸಿದ್ರು. ಬಟ್ ಕೊನೆಗೂ ಕೂಡ ಗಿಲ್ಲಿ ಸಕ್ಸಸ್ ಆದ್ರು. ಸ್ಪಂದನ ಮುಂದೆ ಕಣ್ಣೀರನ್ನ ಹಾಕಿದ್ದಾರೆ. ಅದು ಗೊತ್ತಾದ್ಮೇಲೆ ಯಾವ ಥರ ಇರುತ್ತೆ ಅನ್ನುವಂಥ ಕ್ಯೂರಿಯಾಸಿಟಿ ಇದೆ. ಬಟ್ ನಿನ್ನೆ ಟಾಸ್ಕ್ ಮಾತ್ರ ಎಮೋಷ್ನಲ್. ಗಿಲ್ಲಿ ಮತ್ತೆ ಕಾವ್ಯನ ಯಾರು ನೋಡೋದಕ್ಕೆ ಇಷ್ಟಪಡ್ತಾ ಇದ್ದಾರೋ ಅವ್ರಿಗೊಂದು ಒಳ್ಳೆ ಮಜಾ ಸಿಕ್ತು ನಿನ್ನೆ.
ಹ್ಮ್ ಸರ್, ನೀವೇನು ಹೇಳ್ತೀರಾ ಸರ್ ಇವರಿಬ್ರು ಫ್ರೆಂಡ್ಶಿಪ್ ಬಗ್ಗೆ? ಅಂತೂ ಇಂತೂ ಕಾವ್ಯ ಬೇರೆ ಹತ್ಬಿಟ್ರು, ಗಿಲ್ಲಿ ಗೆದ್ರು, ಏನು ಹೇಳ್ತೀರಾ?
ಇಲ್ಲ ನೋಡಿ, ಬಿಗ್ ಬಾಸ್ ಅವರೇ ಕೊಟ್ಟಿರ್ತಾರೆ, ನೀವು ಈ ಥರ ಅಳಿಸಿದ್ರೆ ಕ್ಯಾಪ್ಟನ್ಸಿಗೆ ಡೈರೆಕ್ಟಾಗಿ ನಾಮಿನೇಟ್ ಆಗ್ತೀರಾ ಅಂತ ಹೇಳಿ.
ಹಾಂ ಹ್ಮ್
ಸೊ ಅವರು ಅಲ್ಲೂ ತೊಗೊಳೋದಿಲ್ಲ, ಅಲ್ಲೂ ಅವರು
ಹ್ಮ್
ಹಾ,
ತುಂಬ ಯೋಚನೆ ಮಾಡ್ತಾರೆ.
ಹ್ಮ್
ಇವರು ಅಶ್ವಿನಿ ಅವರು ನಿಮ್ಗೆ ನಿಮ್ಗೆ ಓಕೆನಾ, ನಿಮ್ಗೆ ಓಕೆ ಇದ್ರೆ ನಾನು ತೊಗೊಳ್ತೀನಿ, ಯಾಕೆ ಯಾಕೆ ಅಂತಂದರೆ ನೀವು ಅಳಿಸ್ಬೇಕು ಅದನ್ನು ಅಂತ ಹೇಳಿ ಒಪ್ಪಿಸ್ತಾರೆ.
ಹ್ಮ್
ಅವರು ಯೋಚನೆ ಮಾಡ್ತಿರ್ತಾರೆ, ಹಿಂಗೆ ನಾಳೆ ದಿವಸ ಒಪ್ಸಿದ್ರೆ ಹತ್ರ ಅವರು ಅದನ್ನು ಅವರು ಪರ್ಸ್ನಲಾಗಿ ತೊಗೊಂಡ್ಬಿಟ್ರೆ ನೆಕ್ಸ್ಟ್ ಕಂಟಿನ್ಯೂಟಿ ಆಗೋದಿಲ್ಲ, ನಮ್ಮದು ಫ್ರೆಂಡ್ಶಿಪ್ ಕಂಟಿನ್ಯೂಟಿ ಆಗೋದಿಲ್ಲ ಅನ್ನೋ ತಲೆಗೆಲ್ಲ ಬರುತ್ತೆ ಅವ್ರಿಗೆ.
ಹ್ಮ್
ಆದರೂ ಟಾಸ್ಕ್ಗೋಸ್ಕರ ಆಯಿತು ಸರಿ ಅಂತ ಹೇಳಿ ಅವ್ರು ಒಪ್ಕೊಂಡು ಹೊರಗಡೆ ಬರ್ತಾರೆ. ಅವ್ರಿಗೆ ಆದರೂ ಡೌಟ್ ಆಗ್ತಾ ಇರುತ್ತೆ, ಇವ್ರಿಗೆಲ್ಲರೂ ಟಾಸ್ಕ್ ಕೊಟ್ಟಿದ್ದಾರಾ, ಏನಾದ್ರು ಕೊಟ್ಟಿದ್ದಾರಾ, ಈ ಥರ ಎಲ್ಲ ಮಾತಾಡೋದಿಲ್ವಲ್ಲ, ಇಷ್ಟು ದಿವಸ ಇಲ್ದಿರೋದು ಈ ಥರ ಏಕೆ ಇವಾಗೆ ಇವಾಗ ಏನಕ್ಕೆ ಈ ಥರ ಎಲ್ಲ ಮಾತಾಡ್ತಿದ್ದಾರೆ. ಆಮೇಲೆ ಇನ್ನೊಂದು ಕೂಡ ಅವ್ರು ಅಲ್ಲೇ ಅಲ್ಲೇ ಕಾಲು ಗಂಟೆ ಕೂಡ ಅಲ್ಲೇ ಇರ್ತಾರೆ, ಅವ್ರಿಗೆ ಡೌಟ್ ಬರುತ್ತೆ, ಅಷ್ಟು ಬೇಗ ಹೊರಗಡೆ ಬರೋದಿಲ್ಲ.
ಹ್ಮ್
ಸೊ ಅಲ್ಲೇನು ಒಂದು ಡಿಸ್ಪ್ಲೇ ಬರ್ತಾ ಇರುತ್ತೆ, ಡಿಸ್ಪ್ಲೇ ಆಫ್ ಆದ ಆಫ್ ಆಗಿದ ತಕ್ಷಣ ಜಸ್ಟ್ ಒಂದು ಟೂ ಮಿನಿಟ್ಸ್ಗೆಲ್ಲ ಹೊರಗಡೆ ಬರ್ತಿದ್ರು ಅವರು.
ಹ್ಮ್ ಹ್ಮ್
ಅಲ್ಲಿ ಕಾಲು ಗಂಟೆ ಲೇಟ್ ಆಗೋಯ್ತು. ಸೊ ಅವ್ರಿಗೆಲ್ಲರಿಗೂ ಡೌಟ್ ಡೌಟು ಒಂದೊಂದಾಗೆ ಬರ್ತಾ ಇರುತ್ತೆ, ಇವ್ರಿಗೇನೋ ಸೀಕ್ರೆಟ್ ಟಾಸ್ಕ್ ಕೊಟ್ಟೆ ಕೊಟ್ಟಿರ್ತಾರೆ, ಸೊ ಹಂಗಾಗಿ ಇವ್ರು ಏನೋ ಮಾಡಿರ್ತಾರೆ ಅಂತ. ಆದರೂ ಗಿಲ್ಲಿ ಮೇಲೆ ಅವರು ನಗ್ನಗ್ತಾ ಹೇಳ್ತಾ ಇರ್ತಾರೆ, ಇಲ್ಲ ಅವನು ಸೀಕ್ರೆಟಾಗಿ ಟಾಸ್ಕ್ ಕೊಟ್ಟಿದ್ದಾರೆ, ಸೊ ಹಂಗಾಗಿ ಆ ಥರ ಮಾಡ್ತಿರ್ತಾರೆ ಅವರು ಅಂತ. ಸೊ ಆದ್ರೂ ಕೆಲವೊಂದೆಲ್ಲ ಮಾತುಗಳು ಕೇಳ್ಬೇಕಾದ್ರೆ ಊಟದ್ದು, ಆಮೇಲೆ ಫ್ರೀ ಪ್ರಾಡಕ್ಟ್ ಅನ್ನೋ ಪದಗಳು, ಈ ಥರ ನೀನು ಫ್ರೀ ಫ್ರೀ ಅನ್ನೋದನ್ನು ಪದೇ ಪದೇ ಹೇಳ್ತಾ ಇರೋದು.
ಹ್ಮ್
ಆಮೇಲೆ ಏನಂದರೆ ಊಟ ಮಾಡೋ ವಿಚಾರದಲ್ಲಿ ರೇಗಿಸ್ಬಿಟ್ರೆ ಯಾರಿಗಾದ್ರೂ ಕೂಡ ಅವ್ರು ಊಟ ಕೂಡ ಕರೆಕ್ಟಾಗಿ ಮಾಡಲಿಲ್ಲ,
ಬೇಜಾರಾಗತ್ತೆ. ಹ್ಮ್,
ಹೌದು ಹೌದು.
ಅರ್ಧಕ್ಕೆ ಅರ್ಧ ತಟ್ಟೆನ ತೊಗೊಂಡೋಗ್ಬಿಟ್ಟು ಅನ್ನ ಹಾಕ್ಸ್ಕೊಳಕ್ಕೆ ಹೋಗಿದ್ದಾರೆ ಅವರು, ರೈಸ್ ಬೇಕು ಅಂತ ಹೋಗಿ ಹೋಗ್ತಾರಲ್ಲಿ.
ಹ್ಮ್
ಸೊ ಅಲ್ಲೂ ಕೂಡ ರೇಗಿಸ್ದಾಗ ಏನಾಗುತ್ತೆ, ಊಟದ ವಿಚಾರದಲ್ಲಿ ಅದು ತುಂಬ ಮನಸ್ಸಿಗೆ ಹರ್ಟ್ ಆಗುತ್ತೆ. ಸೊ ಅದಾದ ನಂತರ ಅವರು ಸ್ಪಂದನ ಅವ್ರ ಹತ್ರ ಹಂಚ್ಕೊಳ್ತಾರೆ, ಈ ಥರ ಯಾವತ್ತೂ ಇಲ್ಲ ಈ ಥರ ಬಿಹೇವ್ ಮಾಡ್ತಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅವ್ರು ಹತ್ಬಿಡ್ತಾರೆ. ಆದರೂ ಗಿಲ್ಲಿ ಗೊತ್ತಿರೋದಿಲ್ಲ, ಎಷ್ಟೋ ಹೊತ್ತಾದ್ಮೇಲೆ ಸ್ಪಂದನ ಅವರು ಹೇಳ್ತಾರೆ, ಇಲ್ಲಿ ಗಿಲ್ಲಿಗೆ ಡೌಟ್ ಇದೆ,
ಹೌದು, ಹತ್ರು ಕಣ್ಣೀರಿಟ್ರು.
ಹ್ಮ್
ಅಲ್ತ ಅಳ್ತಿದ್ದಾಳ ಅಳ್ತಿದ್ದಾಳ ಅಲ್ಲೋಗಿ ಮೇಲ್ಗಡೆ ಕೂತಿದ್ದಾರ ಅಳ್ತಿದ್ದಾಳ ಅಂತ. ಆದರೂ ಕೂಡ ಸ್ಪಂದನ ಹೇಳಿಲ್ಲ ಅಂದರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಸ್ಪಂದನ ಹೇಳ ಹೇಳ್ಬಾರ್ದಾಗಿತ್ತು.
ಹ್ಮ್
ಕೊನೆ ತನಕ ಅದನ್ನ
ಇನ್ನು ಏನೇನು ಅಂತಿದ್ರು.
ಅದು ಹಂಗೆ ಇದ್ದಿದ್ರೆ ಎಲ್ಲ ಒಂಥರ
ಬಿಗ್ ಬಾ ಬಿಗ್ ಬಾಸ್ ಹೇಳೋ ಥರ ಆಗಿದ್ರೆ ಚೆನ್ನಾಗಿರ್ತಾ ಇತ್ತು. ಗಿಲ್ಲಿ ನೀವು ಸೋತಿದ್ದೀರಾ ಗೆದ್ದಿದ್ದೀರಾ, ನಿಮ್ಗೆ ಏನ್ ಅನ್ಸುತ್ತೆ ಅಂತ ಬಿಗ್ ಬಾಸ್ ಪ್ರಶ್ನೆ ಕೇಳೋ ಥರ ಆಗಿ ಅವಾಗ ಹೆಂಗಿರೋ ಅವ್ರಿಗೆ ಗೊತ್ತಿರೋದಿಲ್ವಲ್ಲ, ಹತ್ತಿರೋದು ಎಲ್ಲರ ಮುಂದೆ ಹತ್ತಿಲ್ಲ ಅವರು, ಸ್ಪಂದನಾಗ ಮಾತ್ರ ಗೊತ್ತಿರುತ್ತೆ. ಸೊ ಅದು ಹೇಳ್ದೆ ಇದ್ರೆ ಚೆನ್ನಾಗಿರ್ತದೆ. ಸ್ಪಂದನ ಏನಂದ್ರೆ ನೀವಿಬ್ರು ಚೆನ್ನಾಗಿ ಒಳ್ಳೆ ಬಾಂಡಿಂಗ್ ಇತ್ತು, ಯಾಕೆ ಈ ಥರ ಎಲ್ಲ ಮಾತಾಡ್ತಿದ್ಯಾ ನೀನು, ತುಂಬ ಹರ್ಟ್ ಆಗಿದೆ ಹುಡುಗಿ, ಹೋಗೋರ ಹತ್ರ ಸ್ವಲ್ಪ ಸಮಾಧಾನ ಮಾಡು ಅಂತ ಹೇಳಿದಾಗ್ಲೂ ಕೂಡ ಅವ್ರಿಲ್ಲ ನಾನು ಎಲ್ಲ ಸಮಾಧಾನ ಎಲ್ಲ ಮಾಡೋಕೆ ಹೋಗಲ್ಲ ನಾನು, ಏನು ಗಿಲ್ಲಿ ಏನಾಗಿದೆ ನಿನಗೆ ಅಂತ ಸ್ಪಂದನ ಅವರು ಆ ಥರ ಹೇಳ್ತಿರ್ತಾರೆ. ಬಟ್ ನೋಡಿ ಅದು ಅವರಿಬ್ರು ಪೇರ್ ನೋಡೋದಕ್ಕೆ ತುಂಬಾ ಜನಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಕಮೆಂಟ್ಸ್ಗಳು ಬರ್ತಾ ಇರುತ್ತೆ, ತುಂಬಾ ಟ್ರೆಂಡ್ ಕೂಡ ಚೆನ್ನಾಗಿದೆ. ಬಟ್ ಅವ್ರು ರೇಕ್ ಇವನ್ ರೇಗ್ಸೋದು ಕೂಡ ಫನ್ ತುಂಬಾ ಚೆನ್ನಾಗಿತ್ತು, ತುಂಬಾ ಫನ್ ಫನ್ನಿಯಾಗಿ ರೇಗಿಸ್ತಾ ಇದ್ರು ಕಾವ್ಯನ. ಆ ಥರ ರೇಗಿಸ್ದಾಗ ನಾವು ನಿನ್ನ ನೋಡಬೇಕು ಚೆನ್ನಾಗಿ ರೇಗಿಸ್ತಾ ಇದ್ದಾರಲ್ಲ ಅಂತ ನಮಗೂ ಅನಿಸ್ತಿತ್ತು. ನಿನ್ನೆ ನಿಜವಾಗ್ಲೂ ಕೂಡ ಅದೊಂದು ಎಂಟರ್ಟೈನ್ಮೆಂಟ್ ಆಗಿ ತುಂಬಾ ಚೆನ್ನಾಗಿ ಮೂಡ್ ಬಂತದು, ಕಾವ್ಯಗೆ ರೇಗ್ಸೋದು, ಗಿಲ್ಲಿ ಅವ್ರು ರೇಗ್ಸೋದು. ಸೊ ಈ ಥರದ್ದೆಲ್ಲ ನೋಡಿದಾಗ ತುಂಬಾ ಚೆನ್ನಾಗಿ ಅದು ಮೂಡ್ ಬರ್ತದೆ. ಏನಂತಾರೆ ಏನಂತಾರೆ ಇವಾಗಾರು ಕಾವ್ಯ ರೇಗ್ತಾರ ರೇಗ್ತಾರ ಅಂತ ಅಲ್ಲೇ ಕ್ವಶನ್ ಮಾರ್ಕ್ ಆಗ್ತಿತ್ತು. ಸೊ ಆದ್ರೂ ಕೂಡ ಅಲ್ಲಿ ಯಾವುದೇ ರೇಗ್ಲಿಲ್ಲ ಅವರು. ಆದ್ರೂ ಕೂಡ ಅವರು ಮರ್ಯಾದೆ ಕೊಟ್ಕೊಂಡು ನೋಡಿ ನೋಡಿ ನೀವೆಲ್ಲ ಈ ಥರ ರೇಗಿಸ್ಬಾರ್ದು ಹಾಗೆ ಹೀಗೆ ಅಂತಾನೆ ಇದ್ರು. ಒಟ್ಟಲ್ಲಿ ಸ್ವಲ್ಪ ಒಂದು ಡೌಟ್ ಇತ್ತು ಊಟದ ವಿಚಾರದಲ್ಲಿ. ಅದೇನಾಯ್ತು ಮನ್ಸಿಗೆ ತುಂಬ ಬೇಜಾರಾಗಿ ಸ್ಪಂದನ ಅವ್ರ ಜೊತೆ ಈ ಥರ ತುಂಬ ಹತ್ಕೊಂಡು ಹಂಚ್ಕೊಂಡ್ಬಿಟ್ರು ಆ ವಿಚಾರದಲ್ಲಿ. ಅದು ಬಿಟ್ಟರೆ ಮಿಕ್ಕಿದೆಲ್ಲ ತುಂಬ ಚೆನ್ನಾಗಿ ಅವರು ಚೆನ್ನಾಗಿ ಆಟ ಆಡಿದ್ರು, ತುಂಬ ಚೆನ್ನಾಗಿ ರೇಗಿಸಿದ್ರು ಕೂಡ. ಒಟ್ಟಲ್ಲಿ ಗಿಲ್ಲಿ ಅವರು ತುಂಬ ಸಖತ್ತಾಗಿ ನಿನ್ನೆ ಒಳ್ಳೆ ಎಂಟರ್ಟೈನ್ ಕೊಟ್ಟರು ಮಾತ್ರ, ತುಂಬ ಚೆನ್ನಾಗಿತ್ತು. ಗಿಲ್ಲಿನೇ ನೋಡಬೇಕು ಅಂತ ಮತ್ತೆ ರಿಪೀಟೆಡ್ ನೋಡಬೇಕು ಅಂತ ಅನ್ನಿಸ್ತು ಆ ಎಪಿಸೋಡ್ನ. ಸೊ ಆ ಥರದ್ದೊಂದು ಫನ್ ಆಕ್ಟಿವಿಟೀಸ್ ಫನ್ ಆಗಿ ತಗೊಂಡು ಆ ಟಾಸ್ಕ್ನ ನೀಟಾಗಿ ಕಂಪ್ಲೀಟ್ ಆಗಿ ಮಾಡಿದ್ರು. ಇವನ್ ಕಿಚ್ಚ ಅವ್ರ ಸಾಹೇಬ್ರು ಕೂಡ ಕೊಟ್ಟಿರೋ ಬೋರ್ಡ್ ಕೂಡ ನೆತ್ತಿಡ್ಬೇಕು ಅನ್ನೋ ಟಾಸ್ಕಲ್ಲೂ ಕೂಡ ತುಂಬಾ ಚೆನ್ನಾಗಿ ಅದನ್ನ ಮಾಡಿದ್ರು.
ಆದ್ರೆ ಎಲ್ರಿಗೂ ಗಿಲ್ಲಿ ಮೇಲೆ ಡೌಟ್ ಇದೆ, ಗಿಲ್ಲಿನೇ ಎತ್ತಿಟ್ಟಿರೋದು ಅಂತ, ಅಂದ್ರೆ ಕನ್ಫರ್ಮ್ ಆಗಿ ಗೊತ್ತು, ಬಟ್ ಏನೋ ಟಾಸ್ಕ್ ಕೊಟ್ಟಿರ್ಬೋದಲ್ಲ ಅಂತ.
ಬಟ್ ಆದ್ರೂ ಇವರು ಎಲ್ಲ ಟ್ರೈ ಮಾಡ್ತಾರೆ, ರಾಶಿಕಾಗಿ ಹೈಟ್ ಆಗೋದಿಲ್ಲ, ನೀನ್ ಚೇರ್ ಹಾಕೊಂಡು ಹೋಗೋಣ ಅಂತ ಅವರು ಗೊತ್ತಾಗ್ಬಿಡುತ್ತೆ, ಇಲ್ಲ ನೀನೇ ಮಾಡಿರ್ಚ ನೀನೇ
ಆದ್ರೆ ಗಿಲ್ಲಿ ಹೆಂಗೆ ರಕ್ಷಿತನೇ ತಗೊಂಡಿದ್ದಾರೆ ಅನ್ನೋ ತರ ರಕ್ಷಿತನ ಮೇಲೆ ಡೌಟ್
ತುಂಬಾ ಸಖತ್ತಾಗಿ ಪಾಯಿಂಟ್ ಔಟ್ ಮಾಡ್ತಿದ್ರು. ಸ್ಪಂದನ ಪ್ರತಿಯೊಬ್ಬರು ಗೊತ್ತಾಗುತ್ತೆ ಇಲ್ಲ ಗಿಲ್ಲಿದೆ ಖ್ಯಾತಿ ಎಲ್ಲ ಗಿಲ್ಲಿದೇನೆ ಅಂತ ತುಂಬಾ ಪಾಯಿಂಟ್ ಔಟ್ ಮಾಡ್ತಿದ್ರು. ತುಂಬಾ ಬೇಗ ಅವರು ಫೈಂಡ್ ಔಟ್ ಕೂಡ ನಾವು ಹೇಳ್ತಿದ್ರು, ಇಲ್ಲ ಗಿಲ್ಲಿಗೇನೋ ಪಕ್ಕ ಟಾಸ್ಕ್ ಕೊಟ್ಟಿರ್ತಾರೆ, ಗಿಲ್ಲಿದೆ ಕೆಲಸ ಇದು. ಯಾಕೆಂದ್ರೆ ಅವರೆಲ್ಲ ಅಲ್ಲೇ ಇದ್ರು, ಸೈಕಲ್ ತುಳಿಬೇಕಾದ್ರೆ ಎಲ್ಲ ಅಲ್ಲೇ ಇದ್ರು, ಮನೆಯವರೆಲ್ಲ ಅಲ್ಲೇ ಅಲ್ಲೇ ಇದ್ರು, ಅಲ್ಲೇ ಅವರು ಮಾತಾಡ್ಕೊಂಡಿದ್ರು. ಇವರು ನೀರು ತಗೊಂಬ ಹೋಗು ಅಂತ ಹೇಳಿದಾಗ ಸೊ ಅಲ್ಲಿ ಅವರು ಲೇಟ್ ಮಾಡ್ತಾರೆ, ಅವ್ರಿಗೆ ಸ್ಪಂದನ ನೀಟಾಗಿ ಕ್ಯಾಚ್ ಮಾಡ್ತಾರೆ, ಇಲ್ಲ ಇದು ಹಿಂಗೆ ನೀನೇ ಮಾಡಿರ್ಚ ಪಕ್ಕಾ ಮಾಡಿರ್ಚ ಅಂತ. ಬಟ್ ಅವರು ಅದೇ ಒಳಗಡೆ ಇಟ್ಟಿರೋದು ಮಾತ್ರ ಇವರೆಲ್ಲ ಗೆಸ್ ಮಾಡ್ತಾರೆ, ಒಳಗಡೆ ಹೋಗಿರೋದಿಲ್ಲ, ಇಲ್ಲೆಲ್ಲ ಮುಚ್ಚಿಟ್ಟಿರ್ತಾರೆ ನೋಡಿ ಅಂತ. ಆದ್ರೆ ಇವರು ಟಾಸ್ಕ್ ಕೊಟ್ಟಿರ್ತಾರೆ, ಪಕ್ಕಾ ಇವ್ರಿಗೆ ಟಾಸ್ಕ್ ಕೊಟ್ಟೇ ಇದ್ದಾರೆ. ಇಲ್ಲ ಅಂದ್ರೆ ಯಾವ ಬೋರ್ಡ್ನ ಮುಟ್ಬೇಕು ಅಂತಂದ್ರೆ ತುಂಬಾ ಕಷ್ಟ ಅದು. ಸೊ ಹಂಗಾಗಿ ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಮನೆಯವ್ರಿಗೆಲ್ಲ ಗೊತ್ತಾಗುತ್ತೆ ಅದು.
ಇವ್ರಿಗೇನ್ ಗೊತ್ತಾ, ಫಸ್ಟ್ ಅನುಮಾನ ಬಂದಿದ್ದೆ ಅವರು ಹೊರಗಡೆ ಬರೋದಕ್ಕೆ ಲೇಟ್ ಮಾಡಿದ್ರು ಅಶ್ವಿನಿ ಮತ್ತೆ ಗಿಲ್ಲಿ ಅಲ್ಲಿ ಒಂದು ಅನುಮಾನ ಇತ್ತು. ಅದಾದ ನಂತರ ಈ ಕಾವ್ಯಗೆ ಬ ಏನೇನೋ ಅಂತ ಇರೋದು, ಅಲ್ಲೂ ಕೂಡ ಜಸ್ಟ್ ತುಂಬ ಜನ ಅನುಮಾನ ಪಟ್ಟಿದ್ರು. ನೋಡಿ, ರಜತ್ ಕೂಡ ಅಂತಾರೆ, ನೀನು ಇವತ್ತು ಈ ಥರ ಇಲ್ವೇ ಇಲ್ಲಲ್ಲ, ನೀನು ಈ ಥರ ಯಾಕಿದೆಯಾ, ಒಂಥರ ಅದು ಮೆಂಟಲ್ ಥರ ಆಡ್ತಾ ಇದೆಯಾ, ಹಾಗೆ ಹೀಗೆ ಅಂತ ಅದಕ್ಕೊಂದಿದ್ರು.
ಹ್ಮ್
ಮತ್ತು ನಿನ್ನೆ ಆ ಫೋಟೋ ಮಾಯ ಆದಾಗ ಅದನ್ನು ಫಸ್ಟ್ ಮಾಡಿಸಿದ್ದು ರಜತ್ಗಂತೂ ಫಿಕ್ಸ್ ಇತ್ತು, ರಜತ್ ಹಂಡ್ರೆಡ್ ಪರ್ಸೆಂಟ್ ನೀನೇ ಮಾಡಿಸಿದ್ದು ಅಂತ ಹೇಳಿ.
ದೇವ್ರ ಮೇಲೆ ಪ್ರಮಾಣ ಮಾಡಿಸಿದ್ರು. ಅದು ಪ್ರಮಾಣ. ಹೌದು, ಇವನೇ ತಗೊಂಡಿರೋದು, ಗಿಲ್ಲಿನೇ ತಗೊಂಡಿರೋದು ಅಂತ.
ಬಟ್ ಆದರೂ ಕೂಡ ಎಲ್ಲ ಹುಡುಕ ಹುಡುಕಾಡ್ತಾರೆ, ಎಲ್ಲರನ್ನೂ ಎಂಕ್ವೈರಿ ಮಾಡ್ತಾರೆ. ಬಟ್ ಅಲ್ಲಿ ಗಿಲ್ಲಿ ಅದನ್ನು ತಪ್ಪಿಸ್ಕೊಳ್ಳೋಕೆ ಭಾಳ ಪ್ರಯತ್ನ ಪಟ್ಟ. ನೋಡಿ, ಆ ಫೋಟೋಗಳನ್ನು ತಂದಿಟ್ ಇಟ್ಟರೆ ನನ್ನ ಮೇಲೆ ಅನುಮಾನ ಪಡ್ತಾರೆ ಅಂತ ಹೇಳಿ ಅಲ್ಲಿ ರಕ್ಷಿತ ಇಟ್ಟು ಅಲ್ಲಿ ಒಂದು ಮಾಸ್ಟರ್ ಪ್ಲ್ಯಾನ್ ಮಾಡಿದ.
ಹೌದು.
ಬಟ್ ಆನೆ ಭಾಷೆ ಎಲ್ಲ ಮಾಡೋದಲ್ಲೆಲ್ಲ ರೂಲ್ಸ್ ಇಲ್ಲ, ಆದರೂ ಕೂಡ ಮಾಡ್ಸೋಕ್ಕೆ ಹೇಳಿದ್ರು, ಅಲ್ಲಿ ಮಾಡಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಇನ್ನೂ ಡೌಟ್ ಜಾಸ್ತಿ ಆಯಿತು. ತುಂಬ ಇರಿಟೇಷನ್ ಆಗಿದ್ದು ನನಗೆ ಇವರು ಕ್ಯಾಪ್ಟನ್ನು ಎಲ್ಲರನ್ನು ಹೋಗಿ ಎಬ್ಸಿ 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 ಹಾಂ ಮಾಡಿ ಮಾ ಏನು ನೀವು ನೋಡಿದ್ರ ನೀವು ಮಾಡಿದ್ರ, ನನಗೆ ನಿಮಗೆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಒಬ್ಬರು ಇಬ್ಬರು ಸೈಕಲ್ ತುಳಿತಾ ಇದ್ದಾರೆ, ನಿಮಗೆ ಮಲ್ಗೋದಕ್ಕೆ ಹೇಳಿದ್ದಾರೆ ಬಿಗ್ ಬಾ ಸಾರಿ ವಿಲನ್ನು, ಆರಾಮಾಗಿ ನಿದ್ದೆ ಮಾಡೋದ್ಬಿಟ್ಟು ಎಲ್ಲರನ್ನೂ ಎಬ್ಬಿಸಿ ಇರಿಟೇಟ್
ಹ್ಮ್ ಚೈತ್ರ ಚೈತ್ರ ಹ್ಮ್
ಹೌದು, ನಿಜ.
ಮಾಡಿ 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 ಅದು ಒಂದು ನನಗೆ ಇರಿಟೇಟ್ ಆಯ್ತು ಚೈತ್ರ ಅವ್ರು ಮಾಡಿದ್ದು. ಅದನ್ನು ಬಿಟ್ಟರೆ ನಿನ್ನೆ ನೋಡ್ಬೇಕಪ್ಪ ಸ್ಕ್ರೀನ್ ಮೇಲೆ ಅಂತಂದರೆ ಗಿಲ್ಲಿನೇ, ಬರೀ ನನಗೆ ಗಿಲ್ಲಿನೇ ಆ್ಯಕ್ಚುಲಿ ಕಾಣಿಸ್ತಾ ಇದ್ದಿದ್ದು ಗಿಲ್ಲಿನೇ. ನಿನ್ನೆ ನೋಡಿ ಗಿಲ್ಲಿ ಕಾವ್ಯ ಜೋಡಿ ಬಗ್ಗೆ ಇನ್ನೊಂದ್ಸರಿ ಹೇಳ್ಬಿಡ್ಬೇಕು ಅಂದರೆ, ನಿನ್ನೆ ಕಾವ್ಯ ಕಣ್ಣೀರಿಟ್ಟಾಗ ಅದೆಷ್ಟು ಜನ ಗಿಲ್ಲಿ ಫ್ಯಾನ್ಸ್ ಕಾವ್ಯ ಫ್ಯಾನ್ಸ್ ಚಪ್ಪಾಳೆ ಹೊಡೆದ್ರು ನನಗೂ ಗೊತ್ತಿಲ್ಲ, ಅಬ್ಬಾ ಹತ್ತು ಬಿಟ್ಲಪ್ಪ ಅಂತ ಹೇಳಿ ಕೊನೆ.
ಗೆಲ್ಲಿ ಗಿಲ್ಲಿ ಗೆದ್ಬಿಟ್ಟಪ್ಪ ಅಂತೂ.
ಯಾಕೆಂದ್ರೆ ಹಾ ಯಾಕೆಂದ್ರೆ ಎಷ್ಟೋ ತಾವು ಈಗ ಟಾಂಟ್ ಮಾಡೋದಂತಂದ್ರೆ ಯಾರಿಗೆ ಇರಿಟೇಷನ್ ಆಗುತ್ತಾ ಆ ಪದಗಳನ್ನು ತಗೊಂಡು ಟಾಂಟ್ ಮಾಡ್ತಾನೇ ಇದ್ರು. ಟಾಂಟ್ ಮಾಡಿದೆ ಪ್ರೀ ಪ್ರಾಡಕ್ಟ್ ಅಂತ ಇದ್ರು, ನೀನೇನೋ ಆಡಿಲ್ಲ ಅಂತ ಇದ್ರು, ನೀನೇ ಲಕ್ಕಿ, ಸ್ಪಂದನಕ್ಕಿಂತ ನೀನೇ ಲಕ್ಕಿಯಾಗಿ ಬಂದಿರೋದು, ಆ ಪದಗಳನ್ನು ಕೇಳಿದಾಗ ಕಾವ್ಯ ಅಳ್ತಾನೆ ಇಲ್ಲ. ನಾವು ಅನ್ಕೊಂಡಿದ್ವಿ ಕಾವ್ಯ ಮೊದಲೇ ಸ್ಟ್ರಾಂಗ್ ಇಲ್ಲ, ಅಳದೇ ಇಲ್ಲ ಬಿಡು ಅಂತ ಹೇಳಿ. ಬಟ್ ಅದು ಗಿಲ್ಲಿ ಮಾತಾಡಿದ ಅನ್ನೋವಂಥ ಒಂದೇ ಒಂದು ಕಾರಣಕ್ಕಾಗಿ ಅವ್ರ ಕಣ್ಣಲ್ಲಿ ನೀರು ಬಂತು.
ಅಂದ್ರೆ ಅಲ್ಲೇ ಗೊತ್ತಾಗ್ತಿದೆ ಅವರೊಬ್ರು ಬಾಂಡ್ ಎಷ್ಟು ಚೆನ್ನಾಗಿದೆ ಅಂತ.
ಬಾಂಡಿಂಗ್ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ, ಆ ಫ್ರೆಂಡ್ಶಿಪ್ ನೋಡೋದಕ್ಕೆ ನಿನ್ನೆ ಇಷ್ಟ ಆಯಿತು.
ಹೌದು.
ನಿನ್ನೆ ಕಾವ್ಯ ಅದನ್ನೇ ಒಂದು ಮಾತು ಹೇಳಿದ್ರು, ನಂಗೆ ಬೇರೆಯವ್ರು ಯಾರು ಹೇಳಿದ್ರೆ ನಾನು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ, ಬಟ್ ಗಿಲ್ಲಿ ಹೇಳಿದಾನಲ್ಲ ಅದು ಯಾಕೋ ಹರ್ಟ್ ಆಗ್ತಾ ಇದೆ ಅನ್ನುವಂಥದ್ದು.
ಹ್ಮ್
ನೋಡಿ, ಆ ಫ್ರೆಂಡ್ಶಿಪ್ ನಿನ್ನೆ ಜಾಸ್ತಿಯಾಗಿ ಇಷ್ಟ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಅಷ್ಟೇ ಎಷ್ಟು ನೋವು ಪಡ್ತಾ ಇದ್ಲು ಕಾವ್ಯ, ಅದ್ರ ಡಬಲ್ ತ್ರಿಬಲ್ ಗಿಲ್ಲಿ ನೋವು ಪಡ್ತಾ ಇದ್ದ.
ಹ್ಮ್ ಗಿಲ್ಲಿ ನೋವು ಪಡ್ತಿದ್ರು. ಹೌದು.
ಅವ್ರು ನೋಡುವಾಗ ಆತನ ಮುಖಾನೇ ಇರಲಿಲ್ಲ ನೋಡಿ. ಎಲಿಮಿನೇಷನ್ ಅಂತ ಬಂದಾಗ ಸ್ವಾಮಿ
ಅಳ್ಬೇಕಾದ್ರೂ ಅಷ್ಟೇ, ನನ್ ಮುಂದೆ ಅಳ್ಬೇಡ, ಎಲ್ಲರೂ ದೂರ ಹೋಗಿ ಹತ್ಬಿಡು ಅಂತ ಹೇಳ್ತಿದ್ದ ಗಿಲ್ಲಿ.
ಎಲ್ಲಾದ್ರೂ ದೂರ ನೋಡೋದು. ಆ ನಾಮಿನೇಷನ್ ಮಾಡಿದಾಗ ಗಿಲ್ಲಿನ ತಳ್ಳಿರ್ತಾರೆ ಕಾವ್ಯ, ಅವಾಗ ಕೂಡ ಆತ ತಲೆ ಕೆಡಿಸ್ಕೊಂಡಿರಲಿಲ್ಲ, ಓ ಬಿಡು ನನ್ನ ಕಾವ್ಯ ಅಲ್ವಾ ನಡೆಯುತ್ತೆ ಅಂತ ಹೇಳಿ ಬಂದ್ಬಿಟ್ಟಿದ್ರು.
ಹಾ
ಬಟ್ ಅದಾದ ನಂತರ ಈ ಒಂದು ಟಾಸ್ಕ್ ಇತ್ತಲ್ಲ, ಅದಕ್ಕಿಂತ ಕೋಟಿ ಪಾಲ್ ನೋವು ಕೊಟ್ಟಿತ್ತು ಇವ್ರಿಗೆ. ಬಟ್ ಕಾವ್ಯನೂ ಮನಸ್ಸು ಗೆದ್ರು ನಿನ್ನೆ, ಅದ್ರ ಜೊತೆಗೆ ಗಿಲ್ಲಿನೂ ಮನಸ್ಸು ಗೆದ್ರು.
ಹ್ಮ್
ಗಿಲ್ಲಿ ಉಪವಾಸ ಎದ್ದು ತನ್ನ ಫ್ರೆಂಡ್ಶಿಪ್ನ ಉಳಿಸ್ಕೊಂಡ. ಕಾವ್ಯ ಇಷ್ಟೆಲ್ಲ ಮಾತನಾಡಿದ್ರು ಕೂಡ ಆತನ ವಿರುದ್ಧ ಮಾತನಾಡದೆ ತನ್ನ ಒಂದು ಬಾಂಧವ್ಯವನ್ನು ಎತ್ತಿ ಹಿಡಿದ್ರು. ಆ ಇಬ್ಬರ ಫ್ರೆಂಡ್ಶಿಪ್ಪು ನಾನೊಂದು ಹದಿಮೂರು ಸೀಸನ್ನಲ್ಲಿ ನೋಡಿದ್ದೀನಿ. ಒಂದು ಎರಡು ಮೂರು ಬಾಂಡಿಂಗ್ ಈ ಥರ ಇದೆ. ಅದರಲ್ಲಿ ಟಾಪ್ ಅಂತ ಅನಿಸಿದ್ದೆ ನನಗೆ ಇವರಿಬ್ಬರದು.
ಹ್ಮ್ ಅಂದ್ರೆ ಕಾವ್ಯ ಹೇಳಿದ್ ಯಾವ್ದು ಖುಷಿ ಆಯ್ತು ಅಂತ ಅಂದ್ರೆ ಫೋಟೋ ಅವ್ರು ಎತ್ತಿಟ್ಟಿದ್ದಾರೆ ಅಂದ್ರೆ ಅದ್ ಸೀಕ್ರೆಟ್ ಟಾಸ್ಕ್ ಇರ್ಬೋದು, ಹೇಳ್ದೇನೆ ಇರ್ಬೋದು, ಹೇಳ್ಬೇಡಿ ಅಂತ ಹೇಳಿರ್ಬೋದು ಅಂತ ಹೇಳಿದ್ದು.
ಯಾಕಂದ್ರೆ ಹಾ ಅದು ಮಾಡ್ತಾರಂತೆ. ಹಾ ಎಲ್ಲೂ ಬಿಟ್ಕೊಟ್ಟಿಲ್ಲ.
ಹ್ಮ್
ನಾವು ಎಷ್ಟೋ ಫ್ರೆಂಡ್ಶಿಪ್ ಇದ್ರಲ್ಲಿ ನೋಡಿದೀವಿ, ಒಂದು ಹಂತಕ್ಕೆ ಬಂದಾಗ ಒಂದು ಟಾಸ್ಕ್ ಅಂತ ಬಂದಾಗ ಬಿಟ್ಕೊಟ್ಟಿದ್ದು ಅಥವಾ ಬೇರೆ ಬೇರೆ ಮಾತನಾಡಿದ್ದು ನೋಡಿದೀವಿ. ಬಟ್ ಇದರಲ್ಲಿ ಕಾವ್ಯ ನಿನ್ನೆ ಬಿಟ್ಟು, ನಿನ್ನೆ ಕೂಡ ಅಷ್ಟೆಲ್ಲ ಮಾತಾಡ್ತಾ ಇದ್ರು ಕೂಡ ಕಾವ್ಯ ಬಿಟ್ಕೊಟ್ಟಿರ್ಲಿಲ್ಲ. ಗಿಲ್ಲಿನೂ ಕೂಡ ಯಾರೂ ಇಲ್ಲದೆ ಇರುವಾಗ ಜಾಸ್ತಿ ರೇಗಿಸಿದ್ದೆ ಜಾಸ್ತಿ.
ಹ್ಮ್
ಕೆಲವೊಂದ್ಸರಿ ಅಶ್ವಿನಿ ಇದ್ದಾಗ ರೇಗಿಸಿದ್ದಾರೆ ಅಥವಾ ಬೇರೆ ಯಾರಾದ್ರು ಇದ್ದಾಗ ಕಡಿಮೆ ರೇಗಿಸಿರ್ಬೋದು. ಬಟ್ ಅವ್ರು ಇದ್ದಾಗ ಮಾತ್ರ ಪ್ರೀ ಪ್ರಾಡಕ್ಟು ಅದು ಇದು ಅಂತ ವರ್ಲ್ಡನ್ನ ಯೂಸ್ ಮಾಡಿದ್ದಾರೆ.
ಹ್ಮ್
ನಿನ್ನೆ ಮಾತ್ರ ಅವರಿಬ್ಬರು ಫ್ರೆಂಡ್ಶಿಪ್ ಇನ್ನೊಂದು ಸ್ವಲ್ಪ ಜನ ನೋಡೋಗ್ರಿಗೆ ಒಂದು ಸ್ವಲ್ಪ ಮೇಲೆ ತಂದು ಕೊಡ್ತು, ಖುಷಿ ಆಯಿತು.
ಹ್ಮ್ ಖುಷಿ ಆಯ್ತು. ಆಕ್ಚುಲಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಶಿಪ್. ಆದ್ರೂ ಎಲ್ಲೋ ಒಂದ್ ಕಡೆ ಲಾಸ್ಟ್ ವೀಕ್ ಕಂಪೇರ್ ಮಾಡಿದ್ರೆ ಅವರಿಬ್ರು ಕಾನ್ವರ್ಸೇಷನ್ ಈ ವೀಕ್ ಕಡಿಮೆ ಆಗಿದೆ.
ಹ್ಮ್
ಅಂದ್ರೆ ನಾಮಿನೇಷನ್ ಆಗಿರ್ಬೋದು ಎಲ್ಲದರಲ್ಲೂ ಕೂಡ, ಅಂದ್ರೆ ಕಾವ್ಯ ಅವ್ರು ಹೇಳ್ತಾನೆ ಇದ್ದಾರೆ ನಾಮಿನೇಷನಲ್ಲೂ ಅವರಿಗೆ ಅವರು ನಾಮಿನೇಟ್ ಮಾಡಿದ್ರು.
ಹೌದು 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 ಹೌದು
ಜೊತೆಗೆ ಏನು ಅಂತಂದ್ರೆ ಹಾವು ಏಣಿ ಇದ್ದಿತ್ತಲ್ಲ, ಅದರಲ್ಲೂ ಕೂಡ ವಿಷಕಾರಿ ಅನ್ನೋದನ್ನ ಗಿಲ್ಲಿ ಕೊಟ್ರು. ಈಗ ವೀಕ್ ಎಲ್ಲೋ ಒಂದ್ ಕಡೆ ಅವರ ಫ್ರೆಂಡ್ಶಿಪ್ ಒಂಚೂರು ಕಡಿಮೆ ಆಗಿದೆ ಸ್ವಲ್ಪ.
ಏನೇನು ಕೊಟ್ಟರು. ಹೌದೌದು. ಒಂದೇನು ಅಂದರೆ ಕಾವ್ಯಾಗೆ ನಾನು ಗಿಲ್ಲಿಯಿಂದ ಮೇಲ್ಗಡೆ ಬರ್ತಾ ಇದ್ದೀನಿ ಅನ್ನೋದು ಜನ ತಿಳ್ಕೊಬಾರ್ದು ಅಥವಾ ಮನೆಯನ್ನವ್ರು ತಿಳ್ಕೊಬಾರ್ದು ಅನ್ನೋದು ತಲೆಯಲ್ಲಿದೆ.
ಹ್ಮ್ ಹ್ಮ್
ಆ ಕಾರಣಕ್ಕೆ ಏನು ಮಾಡ್ತಾ ಇದ್ದಾರೆ, ಜಸ್ಟ್ ಒಂದು ಸ್ವಲ್ಪ ಇಗ್ನೋರ್ ಮಾಡೋಣ ಅಂತ ಹೇಳಿ ನೋಡಿ ಅಲ್ಲಿ ವಿಷಕಾರಿ ಅನ್ನೋದನ್ನು ಕೊಟ್ಟರು, ಅದ್ರ ಜೊತೆಗೆ ಏನೇನೋ ಅವ್ರಿಗೆ ಕೊಟ್ಟರು. ನಾನು ಇಷ್ಟು ದಿವಸ ಚೆನ್ನಾಗಿದ್ದಿದ್ದು, ನಕ್ಕಿದ್ದು, ಅಥವಾ ನಾನು ಹುಷಾರಿಲ್ಲದೆ ಇರುವಾಗ ಊಟ ತಂದು ಕೊಟ್ಟಿದ್ದು ಎಲ್ಲನೂ ಗಿಲ್ಲಿನೇ ಮಾಡಿದ್ದಾನೆ.
ಹ್ಮ್ ಹ್ಮ್
ಬಟ್ ಇನ್ನೊಂದು ವಿಷಕಾರಿ ಏಕೆ ಅಂತಂದರೆ ನನ್ನ ಕಾವು ನನ್ನ ಕಾವು ನನ್ನ ಹುಡುಗಿ ಈ ಥರ ಮಾತಾಡೋದು ಎಲ್ಲೋ ಬೇರೆ ಥರ ಪೋರ್ಟ್ರೇಟ್ ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ.
ಹ್ಮ್ ಹ್ಮ್
ಈ ಸರಿ ಅವ್ರು ಮಾತನಾಡೋದಕ್ಕಿಂತ ಒಂದು ಸ್ವಲ್ಪ ಕಾವ್ಯನೇ ಅವರಿಂದ ದೂರ ಇರೋದಕ್ಕೆ ಪ್ರಯತ್ನ ಪಟ್ಟರು. ಆದರೆ ಅದು ಕಾವ್ಯನ್ ತಪ್ಪಲ್ಲ.
ಹ್ಮ್
ನೀನು ಒಬ್ರು ಗಿಲ್ಲಿ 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 ಅಂತಾನೆ ಎಲ್ಲರೂ ಅನ್ಕೊಂಡಾಗ ಗಿಲ್ಲಿ ಕಪ್ ಎತ್ತಾನೆ ಕಾವ್ಯ ಅಲ್ವಾ?
ಹೌದು
ಕಾವ್ಯನೂ ಕಪ್ ಎತ್ತಬೇಕು ಅಂತಂದ್ರೆ ಈ ಸ್ಟ್ರಾಂಗ್ ಒಬ್ಬ ಸ್ಪರ್ಧಿ ಜೊತೆಗೆ ತಾನು ಒಬ್ರು ಸ್ಟ್ರಾಂಗ್ ಅಂತ ತೋರಿಸ್ಕೊಳ್ಳೇಬೇಕು. ನನಗೆ ಕಾವ್ಯ ಮಾಡಿದ್ದಂತೂ ಎಲ್ಲೂ ತಪ್ಪು ಅಂತ ಅನಿಸ್ಲಿಲ್ಲ. ಬಟ್ ನಾಮಿನೇಷನ್ ಅಂತ ಬಂದಾಗ ಆ ನಾಮಿನೇಷನ್ ಬೇಡಾಗಿತ್ತು ಅಂತ ಅನಿಸ್ತು ನನಗೆ.
ಹ್ಮ್
ಗಿಲ್ಲಿನ ನಾಮಿನೇಷನ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಗಿಲ್ಲಿಗೆ ಕರೆದು ಸ್ಟೇಟ್ ವಾರ್ನಿಂಗ್ ಕೊಟ್ಟಿದ್ರೆ ಆತ ಎಲ್ಲೋ ಸುಧಾರಿಸ್ಕೊಳ್ತಿದ್ನೋ ಸುಧಾರಿಸ್ಕೊಳ್ತಾ ಇರಲಿಲ್ಲ ಗೊತ್ತಿಲ್ಲ. ನಾಮಿನೇಷನ್ ಮಾಡ್ಕೊಂಡ್ಬಿಟ್ರೆ ಸುಧಾರಿಸ್ಕೊಂಡ್ಬಿಡ್ತಾರೆ. ಹಾಗಿದ್ರೆ
ಬಟ್ ಆದರೂ ಕಾವ್ಯ ಅವ್ರು ಹೇಳಿದ್ದಾರೆ, ಅಂದ್ರೆ ಯಾವಾಗಲೂ ಹೇಳ್ತಾನೆ ಇರ್ತಾರೆ ಅದು ನನಗೆ ಇಷ್ಟ ಆಗಲ್ಲ, ಇರಿಟೇಟ್ ಆಗ್ತಿದೆ, ಸುಮಾರು ಸಲ ಹೇಳಿದ್ದಾರೆ.
ಆಗಲ್ಲ. ಈಗ ನಾಮಿನೇಷನ್ ಮಾಡಿದ್ರೆ ಬಿಡ್ತಾರಾ? ಸಾಧ್ಯನೇ ಇಲ್ಲ.
ಹ್ಮ್
ನೋಡಿ, ಆತ ಕೆಟ್ಟದಾಗಿ ಪೋರ್ಟ್ರೇಟ್ ಮಾಡಬೇಕು ಅನ್ನುವಂಥದ್ದು ಏನೂ ಇಲ್ಲ.
ಹ್ಮ್
ಅದನ್ನ ಜೋಕಾಗಿ ಅದನ್ನ ಅವನು ಹೇಳಿದಾನೆ, ನಾನು ಜೋಕಾಗೇನೆ ಮಾಡ್ತಾ ಇದ್ದೀನಿ, ಜೋಕಾಗೇನೆ ನೀನು ತಗೋ, ಇದು ಸೀರಿಯಸ್ ಅಲ್ಲ ಅಂತಾನೆ ಮುಂಚೆನೆ ಹೇಳಿದಾನೆ.
ಹ್ಮ್ ಹ್ಮ್
ಅದು ಜನರಿಗೆ ಇಷ್ಟ ಆಗ್ತಾ ಇದೆ, ಅಲ್ಲಿ ಜನ್ ಆ ಮನೆಯವ್ರಿಗೆ ಇಷ್ಟ ಆಗ್ತಾ ಇಲ್ಲ ಅನ್ನುವಂಥ ಕಾರಣಕ್ಕಾಗಿ ಕಾವ್ಯ ಒಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಬಟ್ ಅದು ತಪ್ಪಲ್ಲ, ನನ್ನ ಪ್ರಕಾರ ಅದು ತಪ್ಪಲ್ಲ.
ಓಕೆ ಹ್ಮ್ ಓಕೆ, ಅದು ಸರಿ. ಇನ್ನು ರಜತ್ ಬಿಹೇವಿಯರ್ ಬಗ್ಗೆ ಏನು ಅನ್ಸುತ್ತೆ ಸರ್? ಅವರು ಮೊನ್ನೆ ಆಡಿದ್ದು
ಹೌದು.
ಹ್ಮ್
ಕಿರ್ಚಾಟ, ಅದು ಹೆಣ್ಮಗಳು ಅಂತೆಲ್ಲ ನೋಡ್ದಲೆ ಬಾಯಿಗೆ ಬಂದು ಕಿರ್ಚಾಡ್ತಾ ಇದ್ರು. ಅವ್ರ ಬಿಹೇವಿಯರ್ ಬಗ್ಗೆ ಏನು ಅನ್ಸುತ್ತೆ?
ಇಲ್ಲ, ಆ್ಯಕ್ಚುಲಿ ಲಾಸ್ಟ್ ಸೀಸನಲ್ಲೂ ಕೂಡ ಅವ್ರ ಬಿಹೇವಿಯರ್ ಹಾಗೇ ಇತ್ತು, ಈ ಸೀಸನ್ನಲ್ಲೂ ಹಾಗೇ ಇದೆ.
ಹ್ಮ್
ಅಲ್ಲ, ಮಾತಾಡಲಿ ಹಾಗನ್ಬಿಟ್ಟು ಹೆಂಗಂದಂಗೆ ಮಾತಾಡೋದು, ಮಾತಾಡ ತೊಡೆ ತಟ್ಟಿ ಬಾ ಆಚೆ ನೋಡ್ಕೊಳ್ಳೋಣ, ಗೇಟ್ ಆಚೆ ಬಂದರೆ ನಾನು ನಿಮ್ಮನ್ನು ಖರ್ಚಿಪ್ ಮಾಡಿ ಒಳಗಡೆ ಇಟ್ಕೊಂಡ್ಬಿಡ್ತೀನಿ, ಈ ಥರ ಎಲ್ಲ ಹೇಳ್ದಾಗ ಏನಾಗುತ್ತೆ, ಎಂಥವ್ರಿಗಾದ್ರು ಪರ್ಸ್ನಲಾಗಿ ತೊಗೊಂಡೋದ್ರೆ ಅದು ಶೋಭೆ ತರೋದಿಲ್ಲ. ಆ ಥರ ಅಲ್ಲೇನು ಮಾತಾಡಬೇಕು ಅಷ್ಟೇ ಮಾತಾಡಬೇಕು. ಎಷ್ಟು ಆಕೆಗೂ ಕೂಡ ಹೋಗೇ ಬಾರಿ ಅನ್ನೋದು ತುಂಬ ಜಾಸ್ತಿನೇ ಅಂತ ಅಂದರು. ಆಮೇಲೆ ಆತನಿಗೆ ಏನೋ ನನ್ನ ಮಗನೇ ಈ ಥರದ್ದೆಲ್ಲ ವರ್ಡೆಲ್ಲ ಯೂಸ್ ಮಾಡಿದ್ರು, ಕೆಲವೊಂದು ಪದ ಎಲ್ಲ ಅಲ್ಲಿ ಮ್ಯೂಟ್ ಆಗೋಯ್ತು. ಸೊ ಈ ಥರದ್ದೆಲ್ಲ ಮಾತಾಡೋಕೆ ಹೋಗ್ಬಾರ್ದು. ಯಾರೇ ಆದರೂ ಕೂಡ ಅವರು ಒಬ್ಬರು ಸ್ಪರ್ಧೆ ಆಗಿರ್ತಾರೆ, ಅವ್ರದ್ದೇ ಅವ್ರದ್ದೇ ಆದ ಸ್ಥಾನ ಇರುತ್ತೆ, ಇವ್ರದ್ದು ಇವ್ರದ್ದೇ ಆದ ಸ್ಥಾನ ಇರುತ್ತೆ. ಪ್ರತಿಯೊಬ್ಬರದ್ದು ಅವ್ರದ್ದು ಒಂದು ಕೇಪಬಿಲಿಟಿ ಇದು ಇದ್ದಿದ್ದಕ್ಕೆ ಅಲ್ಲಿ ಬರೋಕ್ಕೆ ಸಾಧ್ಯ ಆಗುತ್ತೆ. ಇವ್ರೇನಕ್ಕೆ ಇವ್ರು ಯಾವ್ದು ಯಾವ ರೀತಿ ಆಟ ಆಡಬೇಕು, ಹೊಡೆಯೋಕೆ ಹೋಗ್ತಾರೆ, ಹೊಡೆದು ಬಿಡ್ತಾರೆ, ಈ ಥರದ್ದೆಲ್ಲ ಹೊಡೆಯೋಕೆ ಹೋಗ್ತೀನಿ ಹೊಡೆದು ಬಿಡ್ತೀನಿ ಅನ್ನೋ ರೀತಿ ಹೋಗ್ತಾರೆ. ಅದೆಷ್ಟು ಮಟ್ಟಕ್ಕೆ ಸರಿಯಾಗಿ ಕಾಣಿಸ್ತದೆ, ಅದು ತುಂಬ ತಪ್ಪು. ಆ ರೀತಿ ರೌಡಿಸಮ್ ಥರ ಬಿಹೇವಿಯರ್ ಆಗೋಯ್ತು ಅನ್ನೋ ಅನ್ನೋದು ಕೂಡ ಇವರು ಧ್ರುವಂತ್ ಕೂಡ ಹೇಳ್ತಾರೆ. ಇವೆಲ್ಲ ನನಗೂ ರೌಡಿಸಮ್ ಎಲ್ಲ ನೀನು ಮಾಡೋಕೆ ಹೋಗ್ಬಾರ್ದಿನೋ, ಏನೇನು ಮಾತಲ್ಲಿ ಮಾತಾಡೋ ಅಂತ. ಆದರೂ ತುಂಬ ತಾಳ್ಮೆಯಿಂದ ಕೆಲವೊಂದೆಲ್ಲ ಎಷ್ಟು ತಾಳ್ಮೆಯಿಂದ ಇರ್ತಾರೆ ಧ್ರುವಂತ ಅಂತಂದ್ರೆ ಆದಷ್ಟು ತಾಳ್ಮೆ ಇರ್ತಾರೆ. ಇವ್ರು ಜಾಸ್ತಿ ಅದನ್ನು ಟ್ರಿಗರ್ ಮಾಡ್ತಾ ಬರ್ತಾ ಇರ್ತಾರೆ, ನೀನು ಆ ನನ್ನ ಮಗನೇ ಈ ನನ್ನ ಮಗನೇ ಅದು ಇದು ಈ ಥರ ಅಂತೆಲ್ಲ ಹೇಳ್ಕೊಂಬರ್ತಾರೆ. ಸೊ ಅದು ಮಾತು ನಿಜವಾಗ್ಲೂ ಆ ಥರದ್ದೆಲ್ಲ ಮಾತಾಡೋಕೆ ಹೋಗ್ಬಾರ್ದು ಯಾರಾದರೂ ಕೂಡ ಅಷ್ಟೇ. ಆಮೇಲೆ ಇವ್ರು ಅಶ್ವಿನಿ ಅವ್ರಿಗೂ ಕೂಡ ಅದೇ ರೀತಿ ಅಂತಾರೆ. ಆಮೇಲೆ ಇನ್ನೂ ನೀವು ನುಗ್ಬೇಕಾದ್ರೆ ನೋಡ್ಬೇಕು ನೋಡ್ಬೋದು ನೀವು ಜೋರಾಗಿ ಪುಷ್ ಮಾಡೋದೆಲ್ಲ ಮಾಡ್ತಾರೆ. ಬೇರೆಯವರೆಲ್ಲ ಜಸ್ಟ್ ಹೀಗೆ ಪ್ರೆಶ್ ಪುಷ್ ಮಾಡ್ತಾರೆ, ಜಸ್ಟ್ ಅವರು ಸ್ವಿಮ್ಮಿಂಗ್ ಪೂಲ್ಗೆ ಬೀಳೋ ಅಂಥದ್ದು ಇರುತ್ತೆ. ಇವ್ರು ಬೇಕು ಅಂತಲೇ ಜೋರಾಗಿ ಪುಷ್ ಮಾಡ್ತಾರೆ ಅಶ್ವಿನಿ ಅವ್ರನ್ನ, ಇನ್ನೊಬ್ರನ್ನ. ಸೊ ಆ ಥರ ಏನಾಗುತ್ತೆ, ಒಂದು ಹೆಣ್ಮಗುನ ಅಷ್ಟೇ ಅಷ್ಟು ಫೋರ್ಸಬಲಿ ಪುಷ್ ಮಾಡಿದಾಗ ಈಗ ಅವ್ರ ಮನೇಲಿ ಹೆಣ್ಮಕ್ಳು ಇದ್ದೇ ಇರ್ತಾರೆ, ಅವ್ರ ಮನೆ ಹೆಣ್ಮಕ್ಳು ಈಗ ಅವ್ರ ಮನೇಲಿ ನೋಡ್ತಿರ್ತಾರೆ, ಎಲ್ಲರ ಮನೆಗಳಲ್ಲೂ ನೋಡ್ತಾ ಇರ್ತಾರೆ, ಏನಪ್ಪ ನಮ್ಮ ಮನೆ ಹೆಣ್ಮಗಳನ್ನ ಈ ರೀತಿ ಅವನು ಈ ಈ ಥರ ಜೋರಾಗಿ ಪುಷ್ ಮಾಡಿದ್ದಾನೆ, ಈ ರೀತಿ ಮಾತಾಡಿದ್ದಾನೆ ಅಂತ ಎಲ್ಲರಿಗೂ ಅನ್ಸೆ ಅನ್ಸುತ್ತೆ, ನೋಡೋರ್ಗೂ ಅನ್ಸೆ ಅನ್ಸುತ್ತೆ.
ಅದರಲ್ಲೂ ಪದ ಬೇರೆ ಬೆಳೆಸಿದ್ರು,
ಇವಾಗ ಅವ್ರ ಮನೆ ಹೆಣ್ಮಕ್ಳು ಆದ್ರೆ ಇವ್ರಿಗೆ ಅಷ್ಟೇ ರೀತಿ ಕೋಪ ಬರೋದಿಲ್ವಾ? ಇವ್ರಿಗೆ ಅಣ್ಣನ ತಮ್ಮನ ಇದ್ದೀರ ಅವ್ರಿಗೂ ಬಿಡ್ತಾರಾ? ಅವರು ಅದೇ ರೀತಿ ಪರ್ಸನಾಗಿ ತೊಗೊಂಡೋಗೋದಿಲ್ವಾ? ಸೊ ಆ ಥರ ಎಲ್ಲ ಆಗುತ್ತೆ. ಅವರು ಆ ವಿಚಾರದಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ಆಟ ಚೆನ್ನಾಗಿ ಬರುತ್ತೆ. ಆ ರೀತಿ ಕ ಕಂಟ್ರೋಲ್ ಮಾಡ್ಕೊಂಡಿಲ್ಲ, ಹಿಂಗೆ ಹೋಗ್ತಾ ಇದ್ರೆ ಹಿಂಗೆ ಬೈಕೊಂಡು ಹಿಂಗೆ ನಾನು ನೋಡ್ಬಿಡ್ತೀನಿ, ಆಚೆ ಆಚೆ ಗೇಟ್ ಆಚೆ ಬಂದರು ಬಿಡೋದಿಲ್ಲ, ಗೇಟ್ ಆಚೆ ಬಂದರು ಇದೇ ಥರ ಮಾತಾಡಿ ನೋಡ್ಬಿಡ್ತೀನಿ ಮಾಡ್ತೀನಿ ಅಂತಂದರೆ ಕಾನೂನು ಎಲ್ಲರಿಗೂ ಒಂದೇ ಇರುತ್ತೆ, ಯಾರ್ಯಾದರೂ ಕೂಡ ಕಾನೂನು ಬಿಡೋದಿಲ್ಲ, ಅದು ಗೊತ್ತಿರುವಂಥ ವಿಚಾರನೇ. ಇವರು ಮಾತು ಸ್ವಲ್ಪ ಎಲ್ಲ ಎಷ್ಟು ಎಷ್ಟು ಮಾತಾಡಬೇಕು ಅಷ್ಟು ಮಾತಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋದು ನನ್ನೊಂದು ಮಾತಿದೆ.
ಓಕೆ ಸರ್,
ಬಟ್ ನಾನು ಇದರಲ್ಲಿ ಒಂದು ಸ್ವಲ್ಪ ಉಲ್ಟಾ ಹೋಗ್ತೀನಿ, ರಜತ್ ಪರವಾಗಿ ಹೋಗ್ತೀನಿ. ನಾನು ಹೆಂಗೆ ಹೇಳ್ತೀನಿ, ನಾನು ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ. ಓಕೆ, ಟಾಸ್ಕಲ್ಲಿ ಧ್ರುವಂತದ ಆರಂಭ ಆಗುತ್ತೆ. ಏನು ಗೊತ್ತಾ, ಇವ್ರು ನಾಮಿನೇಷನ್ ಮಾಡಿದವ್ರು ಬೇರೆ, ನಾಮಿನೇಟ್ ಆದವ್ರು ಬೇರೆ. ರಜತ್ ನಾಮಿನೇಟ್ ಆದವರು ಅಲ್ಲಿ ಮಾತಾಡಿದ್ದು ಯಾರು? ಧ್ರುವಂತ್. ಮಾತಾಡಬಾರ್ದು ಅನ್ನುವಂಥ ರೂಲ್ಸ್ ಇದೆ, ಏನೋ ಒಂದು ಟಾಂಟ್ ಹೊಡಿತಾರೆ.
ರಜತ್ಗೆ. ಅಲ್ಲಿ ಆತ ಕೇಳ್ತಾನೆ, ಏನೋ ಏನೋ ಅಂತಾನೆ ಕೇಳ್ತಾನೆ.
ಹ್ಮ್
ಅವರು ಮುಗಿಬೀಳ್ತಾರೆ, ಇವರು ಮಾತಾಡ್ತಾರೆ.
ಹ್ಮ್
ನನಗೆ ಅಲ್ಲಿ ನನಗೆ ಯಾಕೋ ರಜತ್ ತಪ್ಪು ಅನಿಸ್ಲಿಲ್ಲ ಇಲ್ಲಿ.
ಹ್ಮ್
ಮತ್ತೆ ಧ್ರುವಂತ್ ತುಂಬ ಚೆನ್ನಾಗಿ ಮಾತಾಡಿದ್ರಾ?
ಹ್ಮ್
ಏ ನೀವು ತಾವು ತ ಮಾತಾಡಿಲ್ಲ. ಅವನು ಏಕವಚನದಲ್ಲಿ ಮಾತಾಡಿದ್ರು, ಇವರು ಏಕವಚನದಲ್ಲಿ ಮಾತಾಡಿದ್ರು.
ಹ್ಮ್
ಸುದೀಪ್ ಸರ್ ಹೇಳಿದ್ದಾರೆ, ನೀನು ಲೇ ಅಂದರೆ ನೀವು ಲೇನೇ ಅನ್ನಿ, ನೀನು ಯಾಕೋ ಅಂದರೆ ಯಾಕೋನೋ ಅನ್ನಿ.
ಹ್ಮ್ ಹ್ಮ್
ಅದಕ್ಕೆ ಇವರು ಮಾತಾಡಿದ್ರು. ಓಕೆ, ನಾನು ರಜತ್ ಪರವಾಗಿದ್ದೀನಿ, ಅವ್ರ ಶಬ್ದಗಳಿಗೆ ನಾನು ಪ್ರೋತ್ಸಾಹ ಕೊಡ್ತಾ ಇಲ್ಲ, ಬಟ್ ಎರಡು ಕಡೆಗೂ ಆಗಿದೆ.
ಹ್ಮ್
ಇನ್ನೊಂದು ಅಶ್ವಿನಿ ಮೇಡಮ್ ಹತ್ರ ಬರೋಣ. ಅಶ್ವಿನಿ ಮೇಡಮ್ ಯಾವಾಗ ಬಹುವಚನವರೆಗೂ ಮಾತಾಡಿದ್ರು, ರಜತ್ ಅಲ್ಲಿವರೆಗೂ ಬಹುವಚನ ಮಾತಾಡಿದ್ದಾರೆ.
ಹ್ಮ್
ಓಕೆ, ಆ ಟಾಸ್ಕಲ್ಲಿ ವಿಷಯದಲ್ಲಿ ಬೇರೆ ಬೇರೆ ಟಾಂಟ್ಗಳನ್ನು ಹೊಡೆದಿರ್ಬೋದು, ಇಲ್ಲ ಅನ್ನಲ್ಲ, ಬಟ್ ಬಹುವಚನ ಏಕವಚನ ಅಂತ ಬಂದಾಗ ಇದನ್ನ ರಜತ್ ಕೂಡ ಬಹುವಚನ.
ಹ್ಮ್
ಯಾವಾಗ ಅಶ್ವಿನಿ ಅವರು ಏಕವಚನ ಬಳಸಿದ್ರು ಆವಾಗ ಇವರು ಯಾಕಲೆ ಏನಲೆ ಅಂತಾನೆ ಬಂದಿತ್ತು.
ಅಂದರೆ ಅವ್ರನ್ನ ಜೋರಾಗಿ ಪುಷ್ ಮಾಡೋದಲ್ಲ, ಆ ಕೋಪಕ್ಕೆ ಅವರು
ಹಾ, ಪುಷ್ ಮಾಡಿದ್ದು ಹೇಳ್ತೀನಿ.
ಆಕ್ಚುಲಿ ಅಶ್ವಿನಿ ಅವರು ಕಚಡ ಅನ್ನೋ ಒಂದು ವರ್ಡ್ ಯೂಸ್
ಪುಷ್ ಮಾಡಿದ್ದೇನೆ ಕಚಡ
ಹಾ,
ಮಾಡ್ತಾರೆ ಪುಷ್
ಅನ್ನೋದು ಯೂಸ್
ಅದಾದ್ಮೇಲೆ ಅದು
ಮಾಡಿದಾಗ. ಹಾಂ
ಮಾಡಿದ್ರು,
ಪುಷ್ ಮಾಡಬಾರ್ದು ಅಂತ ಬಿಗ್ ಬಾಸ್ ರೂಲ್ಸ್ ಇದೆಯಾ? ಬಿಗ್ ಬಾಸ್ ರೂಲ್ಸ್ ಇರೋದೇ ಪುಷ್ ಮಾಡಿ ಅಂತ.
ಪುಷ್ ಮಾಡೋದಕ್ಕೆ. ಹೌದೌದು.
ಹ್ಮ್
ಜೋರಾಗಿ ಪುಷ್ ಮಾಡಿ, ನೀವು ನಿಧಾನವಾಗಿ ತಳ್ಳಿ ಅಥವಾ ನೀರಲ್ಲಿ ಹೀಗಿಳಿಸಿ ಏನೂ ಇರಲಿಲ್ಲ.
ಹ್ಮ್
ಪುಷ್ ಮಾಡಬೇಕು, ನಿಜ ಹೇಳ್ತೀನಿ, ಅದೇ ಥರ ಪುಷ್ ಮಾಡ್ಬೇಕು ತಾನೆ. ಎಲ್ಲಿ ನಾಮಿನೇಷನ್ ಅಂದರೆ ಓ ಇಲ್ಲಿ ಏನು ಗೊತ್ತಾ, ಈ ಈ ಸೀಸನಲ್ಲಿ ಅದೇ ಪ್ರಾಬ್ಲಮ್ ಆಗ್ತಾ ಇರೋ. ನಾಮಿನೇಷನ್ ಮಾಡೋದು, ಹೋಗಿ ಸಾರಿ ಕೇಳೋದು. ಬಟ್ ರಜತ್ ಅದನ್ನು ಮಾಡಿಲ್ಲ. ನಾಮಿನೇಷನ್ ತಗೋ ತಳ್ಳು, ಅದೇನು ದೊಡ್ಡದಾಗೇನು ಪೆಟ್ಟತ್ತಿಲ್ಲ, ಹಂಗಂತ ಹೆಣ್ಮಕ್ಳನ್ನ ತಳ್ಳಬಾರ್ದು, ಓಕೆ ಒಪ್ಕೋತೀನಿ. ಬಟ್ ಆ ರೀತಿಯಾಗಿ ತಳ್ಳಿದ್ರಿಂದ ಅದೇನು ದೊಡ್ಡ ಪೆಟ್ಟತ್ತಿಲ್ಲ. ಬಟ್ ಆ ಒಂದು ಆಕ್ರೋಶದಿಂದ ಫಸ್ಟ್ ವರ್ಲ್ಡ್ ಬರುತ್ತೆ ಕಚಡ ಅಂತ.
ಹ್ಮ್
ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ರಜತ್ ಬೇರೆ ವರ್ಡ್ಸ್ಗಳನ್ನು ಯೂಸ್ ಮಾಡೋದಕ್ಕೆ.
ಹ್ಮ್
ನೀವು ಏನು ಕೊಟ್ಟಿದ್ದೀರೋ ಅದನ್ನು ವಾಪಸ್ ರಜತ್ ಕೊಟ್ಟಿದ್ದಾನೆ, ಇದನ್ನ ನಾನು ಅನ್ಕೋತೀನಿ. ಬಟ್ ರಜತ್ ಕೆಲವೊಂದು ಪದಗಳನ್ನು ಬಳಸಬಾರ್ದಾಗಿತ್ತು, ಓಕೆ. ಬಟ್ ಅವ್ರ ಕ್ಯಾರೆಕ್ಟ್ರೇ ಹಾಗಿರೋದ್ರಿಂದ ಬಿಗ್ ಬಾಸ್ ಕಳೆದ ಸೀಸನ್ ಕೂಡ ಹಾಗೇ ಇತ್ತು, ಅವ್ರು ಹಾಗೆ ಮಾತಾಡಿದ್ರು, ಹಾಗೆ ನಾಮಿನೇಷನ್ ಮಾಡಿದ್ರು, ಹೀಗೆ ಪುಷ್, ಇದೇ ಟಾಸ್ಕ್ ಇತ್ತು, ಹೀಗೆ ಪುಷ್ ಮಾಡಿದ್ರು. ಅವಾಗ ನಾವು ಒಪ್ಕೊಂಡಿದ್ದು, ಈಗ ಯಾಕೆ ಒಪ್ಕೋಬಾರ್ದು ಅನ್ನೋದು ನಂದು. ಬಟ್ ರಜತ್ದು ಎಲ್ಲಿ ಬೆಂಕಿ ಕಾಣಿತೋ ಅಲ್ಲಿ ಹೊಗೆ ಆಡಿದೆ, ಅದಕ್ಕೆ ಇವ್ರು ರಿಯಾಕ್ಟ್ ಮಾಡಿದ್ದಾರೆ ಅಷ್ಟೇ.
ಹ್ಮ್ ಬಟ್ ಆದರೂ ಒಂದೊಂದು ಪದ ಬಳಕೆ ಮಾಡಬಾರ್ದು.
ಹಾಂ, ಒಂದೊಂದು ಅದು ತುಂಬ ಓವರ್ ಮಾಡಬಾರ್ದು. ಹೊಡೆದು ಬಿಡ್ತೀನಿ, ರಾಮ್ ಅವ್ರು ಹೇಳಿದ್ರು ಹೊರಗಡೆ ಬಾ ನೋಡ್ತೀನಿ ನಾನು ಹಾಗೆ, ನಂದು ಸಿಕ್ಸ್ ಪ್ಯಾಕು ಆ ಪ್ಯಾಕು ಅಂಥವನ್ನೆಲ್ಲ ಬಳಸಬಾರ್ದು.
ಹ್ಮ್ ಆಚೆ ಬಾ ನೋಡ್ಕೊಂತೀನಿ.
ಗೇಮ್ಸಿಗೆ ಏನು ಬೇಕಲ್ಲ, ಓಕೆ, ಹಾ ಹೋಗಲೇ ಬಾರಲೇ ಅದು ಇದು ಓಕೆ, ಹೊಡಿತೀನಿ ಬಡಿತೀನಿ, ಅದೊಂದು ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕಷ್ಟೆ.
ಹ್ಮ್ ಹ್ಮ್ ಅಂದರೆ ಚ ಚೈತ್ರ ಅವ್ರ ಬಗ್ಗೆ ಮಾತನಾಡೋಣ. ಚೈತ್ರ ಅವರು ಮೊದಲನೇ ವಾರ ಬಂದಾಗ ಸ್ಪಂದನ ಅವ್ರ ಪರವಾಗಿ ಆಡಿ ಗೆದ್ದಿದ್ರು, ಕ್ಯಾಪ್ಟನ್ಶಿಪ್ ಸಿಕ್ಕಿರಲಿಲ್ಲ ಅವ್ರಿಗೆ. ಈಗ ವಿಲನ್ ಅವ್ರಿಗೆ ಒಂದು ಕ್ಯಾಪ್ಟನ್ಶಿಪ್ಪನ್ನು
ಹೌದೌದು.
ಹ್ಞೂ
ಕೊಟ್ಟಿದ್ದಾರೆ, ಅದು ಒಂಥರ ಖುಷಿ ಪಡೋ ವಿಚಾರ.
ಹೌದೌದು
ಆದರೆ ಅವ್ರಿಗೆ ಕ್ಯಾಪ್ಟನ್ಶಿಪ್ ಕೊಟ್ಟಾದ್ಮೇಲೆ ನಾಮಿನೇಷನ್ಗೆ ಇವ್ರು ಇಷ್ಟಿಷ್ಟು ಜನನ ನಾಮಿನೇಟ್ ಮಾಡಬೇಕು ಅನ್ನೋ ಇದನ್ನ ಚೈತ್ರ ಅವ್ರು ಕೊಡಬೇಕಾಗಿರುತ್ತೆ.
ಹೌದು ನಿಜ. ಹ್ಞೂ
ಅದರಲ್ಲಿ ರಕ್ಷಿತಾ ಮತ್ತು ಅಶ್ವಿನಿ ಅವ್ರಿಗೆ ಕೊಡೋದೇ ಇಲ್ಲ ಅವರು, ಆ ಅಧಿಕಾರನೇ ಕೊಡಲ್ಲ.
ಹೌದು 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 ಝೀರೋ ಮಾಡ್ತಾರೆ.
ಇದು ಎಷ್ಟು ಸರಿ? ರಜತ್ ಅವ್ರಿಗೆ ನಾಲ್ಕು ಕೊಡ್ತಾರೆ, ರಜತ್ ಬಂದು ಎರಡು ವೀಕ್ ಆಗಿದೆ, ಅವ್ರಿಗೆ ನಾಲ್ಕು ಕೊಡ್ತಾರೆ.
ಹೌದು
ಇದು ಅಶ್ವಿನಿ ಅವ್ರ ವಾದ. ಅಶ್ವಿನಿ ಅವ್ರು ಹೇಳ್ತಿದ್ದಿತ್ತು ಅಂದ್ರೆ ಅವ್ರಿಗೆ ಕೊಟ್ಟಿದ್ದಾರೆ,
ಹೌದು ನಿಜ.
ನಮಗೆ ಕೊಟ್ಟಿಲ್ಲ.
ನಮಗೆ ಕೊಟ್ಟಿದ್ದು ಕೊಡ್ಬೋದಿತ್ತಲ್ವಾ?
ಹ್ಮ್
ಚೈತ್ರ ಅವ್ರ ಬಿಹೇವಿಯರ್ ಇತ್ತೀಚೆಗೆ ಚೇಂಜ್ ಆಗ್ತಿದೆ ಅಂತ ಹೇಳ್ತಾ ಇದ್ರು ಅಶ್ವಿನಿ ಅವರು.
ಹೌದು, ಆ್ಯಕ್ಚುಲಿ ಕೊಡಬೇಕು. ಆ್ಯಕ್ಚುಲಿ ಇವಾಗ ನೋಡಿ, ರಜತ್ ಕೊಟ್ಟಿದ್ದು ಕೊಡಬಾರ್ದಾಗಿತ್ತು ರಜತ್ ಅವ್ರಿಗೆ. ಜಸ್ಟ್ ಟೂ ವೀಕ್ಸ್ ಆಗಿದೆ, ಕೊಡಬಾರ್ದು ಅಂದರೆ ಕೊಡಿ, ಅದು ಒಂದು ಒಂದು ಅಥವಾ ಒಂದು ಅಥವಾ ಎರಡು ಕೊಡ್ಬೋದಾಗಿತ್ತು, ನಾಲ್ಕು ಕೊಡೋವಂಥದ್ದು ಏನು ಬೇಕಾಗಿರಲಿಲ್ಲ.
ಕೊಡಬಾರ್ದಿತ್ತು ಅಂತಲ್ಲ, ಅಟ್ಲೀಸ್ಟ್ ಇವರಿಗೂ ಕೊಡ್ಬೋದಿತ್ತು ಅಧಿಕಾರನ. ಹಾ
ಸೊ ನಾಲ್ಕು ಯಾರು ಕೊಡಬೇಕಿತ್ತು? ಬಿಗಿನಿಂಗಿಂದ ಯಾರಿದ್ದಾರೋ ಅವ್ರಿಗೆ ಕೊಡ್ಬೋದಾಗಿತ್ತು. ಅಶ್ವಿನಿ ಅವ್ರಿಗೆ ಸೊನ್ನೆ ಮಾಡಿದ್ದು ನನಗೂ ಯಾಕೋ ಅನಿಸಿಲ್ಲ, ರಕ್ಷಿತ್ ಅವ್ರಿಗೂ ಅಷ್ಟೇ, ಬಟ್ ಅವ್ರಿಗೂ ಝೀರೋ ಕೊಟ್ಟಿರಲ್ಲ, ಅದು ನಾಮಿನೇಷನ್ ಮಾಡಬಾರ್ದು ಅಂತ ಅದು ನನಗೆ ಯಾಕೋ ಸರಿ ಅನಿಸಿಲ್ಲ. ನನಗೆ ಗೊತ್ತಿರೋಂಗೆ ರಜತ್ ಮತ್ತು ಇವರು ಚೈತ್ರ ಅವರು ಇಬ್ಬರು ಒಂದಾಗಿ ಆಟ ಆಡ್ತಿದ್ದಾರೆ ಅಂತ ನನಗೆಲ್ಲ ಅನಿಸ್ತಾ ಇದೆ.
ಹ್ಮ್
ಸೊ ಅದು ಯಾಕೆ ಎಲ್ಲೋ ಆ ಜಾಗದಲ್ಲಿ ಫೇರ್ ಅಂತ ನನಗೂ ಅನಿಸ್ಲಿಲ್ಲ ಅದು.
ಹ್ಮ್
ಸೊ ರಜತ್ ಕೊಡಬಾರ್ದಾಗಿತ್ತು. ಸೊ ಅಲ್ಲಿ ಇವರಿಬ್ಬರು ಮಾತಾಡ್ಕೊಂಡೇ ಬಂದಿದ್ದಾರೆ ಆಟ ಆಡೋದಕ್ಕೆ ಅನ್ನೋದು ಅಲ್ಲಿ ಒಂಥರ ಎದ್ದು ಕಾಣಿಸ್ತಿತ್ತು. ಸೊ ಬೇ ಅವ್ರಿಗೆ ಬೇರೆಯವ್ರು ರಜತ್ಗೆ ಒಂದೇ ಕೊಡ್ಬೋದಾಗಿತ್ತು ಅಥವಾ ಝೀರೋ ಕೊಡ್ಬೋದಾಗಿತ್ತು.
ಹ್ಮ್ ಹ್ಮ್
ರಜತ್ ಇನ್ನೂ ಇನ್ನೂ ಒಂದು ಎರಡು ವಾರ ನೀವು ನೋಡಬೇಕು, ಇನ್ನೊಂದು ಎರಡು ವಾರ ಆಟ ಆಡೋಣ, ನಮ್ಗೆ ಇನ್ನೂ ಗೊತ್ತಾಗ್ಬೇಕು ಮನೆ, ಇನ್ನು ಇಲ್ಲಿರೋ ಕಂಟೆಸ್ಟೆಂಟ್ ಬಗ್ಗೆ ನಾವು ಇನ್ನೂ ತಿಳ್ಕೊಳ್ಳೋಣ.
ಹ್ಮ್
ಸೊ ಝೀರೋ ಕೊಟ್ಟಿರೋ ಅದೊಂದು ಲೆಕ್ಕಾಚಾರ ಎಲ್ಲೋ ಕರೆಕ್ಟ್ ಅಂತ ಅನ್ಬೋದಾಗಿತ್ತು. ಒಂದೇ ಸತಿ ನಾಲ್ಕು ಜನ ಕೊಟ್ಟಿರೋದು ಅದು ನಮಗೂ ನನಗೂ ಹೇಳಬೇಕು ಅಂತಂದರೆ ನನಗೆ ಹೇಗೋ ಸರಿ ಸೂಕ್ತ ಅಂತ ನನಗೂ ಅಂತ ಫೇರ್ ಅಂತ ಅನಿಸ್ಲಿಲ್ಲ. ಸೊ ಅದರಲ್ಲಿ ಇವರು ನಾಲ್ಕು ಮೂರು ಅಥವಾ ಇವರು ಅಶ್ವಿನಿ ಅವರು ಕೊಡ್ಬೋದಾಗಿತ್ತು, ಧ್ರುವಂತವ್ರು ಕೊಡೋ ಈವನ್ ಅದಲ್ಲಿ ಎಸ್ಕೇಪ್ ಆಗಿರೋ ದ ಗ್ರೇಟಾಗಿ ಎಸ್ಕೇಪ್ ಆಗಿರೋ ಮಾಲು ಅವರು, ಅವ್ರ ಹೆಸರೇ ಬರಲಿಲ್ಲ.
ಹೌದು, ಮಾಳು ಎಸ್ಕೇಪ್ ಆಗಿದೆ. ಹಾಂ,
ಆದರೆ ಈಗ ನಾವು ಅದೇ ನೋಡ್ತಾನೆ ಇದ್ವಿ, ಎಲ್ಲಿ ಯಾರು ಫ್ರೇಮಲ್ಲೇ ಇಲ್ವಲ್ಲ ಅಂತಂದರೆ ಮಾಲು ವಾಯ್ಸ್ ಬಂದಾಗ ಸೊ ಅಲ್ಲಿ ಮಾಲು ಅವರೇ ಕಾಣಿಸೋದಿಲ್ಲ, ಮಾಲು ಅವರು ಏನು ನಾಮಿನಿ ಕೂಡ ಆಗೋದಿಲ್ಲ.
ಅಲ್ಲಿ ಜಾಸ್ತಿ ನಾಮಿನೇಟ್ ಮಾಡಿದ್ದು ಗಿಲ್ಲಿ, ರಜತ್ ಮತ್ತೆ ರಕ್ಷಿತಾ.
ಹೌದು.
ರಕ್ಷಿತಾ ಹೌದು,
ಅಲ್ಲ, ನಿಮ್ಗೊಂದು ಟಾಸ್ಕ್ ಅಂತ ಕೊಟ್ಟಾಗ ಬಟ್ ಚೈತ್ರ ಚೈತ್ರ ಜೊತೆಗೆ ಯಾರು ಚೆನ್ನಾಗಿದಾರಲ್ಲ ಅವ್ರಿಗೆಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಚೆನ್ನಾಗಿರ್ಲೇ ಇರೋದವ್ರಿಗೆ ಜೀರೋ ಜೀರೋ ಯಾರಿಗಾದ್ರೂ ಕೊಡ್ಲೇಬೇಕಾಗಿತ್ತಲ್ಲ ಮತ್ತೆ, ಹೌದಲ್ವಾ?
ಹ್ಮ್
ನೀವು ಜೀರೋ ಈಗ ಧ್ರುವಂತ ಕೊಟ್ಟಿದ್ರು, ಓ ಅವನಿಗೂ ನನಗೂ ಅವಕಾಶ ಕೊಡಬೇಕಾಗಿತ್ತು ಅಂತಾನೆ. ಗಿಲ್ಲಿ ಕೊಟ್ಟಿದ್ರು ನನಗೂ ಅವಕಾಶ. ಯಾರು ಅವ್ರ ಜೊತೆಗೆ ಚೆನ್ನಾಗಿಲ್ಲೋ, ಯಾಕೆಂದ್ರೆ ರಕ್ಷಿತಾ ಜೊತೆಗೆ ಒಂದು ಸ್ವಲ್ಪ ಕಿರಿಕಿದೆ, ಅಶ್ವಿನಿ ಜೊತೆಗೂ ಕಿರಿಕಿದೆ, ನಿಮ್ಗೆ ಬೇಡ, ಓಕೆ ನನ್ನ ಫ್ರೆಂಡ್ ಯಾರಪ್ಪ ರಜತ್, ರಜತ್ಗೆ ನಾನು ನಾಲ್ಕು ಕೊಡ್ತೀನಿ, ಗಿಲ್ಲಿಗೆ ಐದು ಕೊಡ್ತೀನಿ, ಅದು ಅವ್ರವ್ರ ಇಷ್ಟ. ಬಟ್ ಅಲ್ಲಿ ಅನ್ಫೇರ್ ಆಯ್ತಾ ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ರಾಮ್ ಹೇಳ್ದಂಗೆ ಅನ್ಫೇರ್. ಮಾಡುವ ಆಟ ನನಗೆ ನಿಜವಾಗ್ಲೂ ಸಾಕು ಅಂತ ಅನಿಸಿದೆ. ಇಲ್ಲಿಗೆ ಸ್ಟಾಪ್ ಆಗಬೇಕಾಗಿತ್ತು.
ಎಲ್ಲೂ ಇಲ್ಲ, ಎಲ್ಲೂ ಕಾಣಿಸ್ತಾನೆ ಇಲ್ಲ, ಎಲ್ಲೂ ಇಲ್ಲ, ವಾಯ್ಸು ಇಲ್ಲ.
ಎಲ್ಲೂ ಕಾಣಿಸ್ತಾ ಇಲ್ಲ. ನೀವು ಟಾಸ್ಕ್ ಅಂತ ಬಂದಾಗಲೂ ಕಾಣಿಸ್ತಾ ಇಲ್ಲ, ಒಂದು ಆಕ್ಟಿವಿಟಿ ಬಂದಾಗಲೂ ಕೂಡ ಅಷ್ಟು ಹೈಪಲ್ಲಿ ತುಂಬ ಚೆನ್ನಾಗಿ ಮಾಡಿದ ಅನ್ನುವಂಥದ್ದಿಲ್ಲ.
ಹೌದು ನಿಜ. ಹಾಂ ನೋಡಿ, ಇದು ರಾಕ್ಷಸ ಕೊಟ್ಟಿದ್ದಾರಲ್ವಾ, ಎಲ್ಲಿದ್ದಾರೆ ಅವರು?
ಹಾಂ, ಆ ಥರಲ್ಲೂ ಏನು ಕಾಣಿಸ್ತಾನೆ ಇಲ್ಲ.
ಒಂದು ಫೇ ಫ್ರೇಮಲ್ಲಿ ಒಂದು ಫ್ರೇಮಲ್ಲಿ ಕೂಡ ಕಾಣಿಸ್ತಿಲ್ವಲ್ಲ.
ಹೌದು, ಕರ್ದೇ ಇಲ್ಲ ಅವ್ರನ್ನ.
ಇವ್ರಿಗೆ ಹೋಲಿಸ್ಕೊಂಡ್ಬಿಟ್ರೆ ಜಾಹ್ನವಿ ಇನ್ನೂ ಬೆಟರ್ ಆಗಿರ್ತಿದ್ರು ಅಲ್ವಾ?
ಹೌದು, ಸಖತ್ತಾಗಿ ಆಡ್ತಾರೆ ಜಾನ್ವಿ ಅವರು.
ಮಾ ಆ್ಯಕ್ಚುಲಿ ಮಾಳು ಉತ್ತರ ಕರ್ನಾಟಕದ ಓಟ್ಸ್ ಬೀಳ್ತಾ ಇದೆ, ಬಟ್ ಏನು ನೋಡಿ ಆಗ್ತಾ ಇದ್ದಾರೆ ಚೆನ್ನಾಗಿ.
ಅವ್ರು ಚೆನ್ನಾಗಿ ಆಡಬೇಕು. ಯಾಕೆ ನೋಡಿ ಜನ ಉಳಿಸ್ಕೊತಾ ಇದ್ದಾರೆ ಇದೆ.
ಮತ್ತೆ ಅವ್ರಿಗೆ ಸ್ಟೆಮಿನಾ ಇದೆ. ನಮಗೆ ಸುದೀಪ್ ಸರ್ ಹೇಳ್ತಾರೆ ತುಂಬ ಒಳ್ಳೆ ಸ್ಟೆಮಿನಾ ಇದೆ ನಿಮಗೆ, ಒಬ್ಬ ಒಳ್ಳೆ ಆಟಗಾರ, ಬಟ್ ಅದನ್ನು ತೋರಿಸಿ ಅನ್ನುವಂಥದ್ದನ್ನು ಒಂದು ವಾರ್ನಿಂಗು ಇದೆ.
ಹೌದೌದು ಹೌದು,
ಬಟ್ ಅದು ವಾರ್ನಿಂಗ್ ಆದ್ಮೇಲೆ ಇವ್ರು ನಾಮಿನೇಟ್ ಆಗಿಲ್ಲಲ್ಲ, ಹೊರಗಡೆ ಹೆಂಗೆ ಹೋಗ್ತಾರೆ ಇವ್ರನ್ನೇನು ಫೈನಲ್ ತನಕ ಕರ್ಕೊಂಡು ಹೋಗ್ತಾರೆ ನನಗೆ ಗೊತ್ತಿಲ್ಲ.
ಬಟ್ ಅವ್ರು ಆಡಬೇಕು.
ಬಟ್ ಮಾಳು ಅಲ್ಲಿಂದ ಎಸ್ಕೇಪ್ ಆಗಿದ್ದು ನನಗೂ ಪರ್ಸ್ನಲಿ ಇಷ್ಟ ಆಗಿಲ್ಲ.
ಅದನ್ನು ಬಿಟ್ಟರೆ one two three four five ಆ ಒಂದು ನಾಮಿನೇಷನ್ ಪ್ರಕ್ರಿಯೆ ಚೆನ್ನಾಗಿತ್ತು. ಬಟ್ ಆ ಪ್ರಕ್ರಿಯೆನೇ ಎರಡೆರಡು ದಿವಸ ಎಳಿತಾ ಇರ್ತಾರಪ್ಪ. ಅದು ಏನು ಮೊದಲೆಲ್ಲ ನಾಮಿನೇಷನ್ ಹದಿನೈದು ನಿಮಿಷ ಮುಗಿದೋಗ್ತಿತ್ತು, ಎರಡೆರಡು ದಿವಸ ಬರೀ ಅದೇ.
ಹೌದು ಹೌದು, ಕರೆಕ್ಟ್, ಬೇಗ ಆಗೋದು.
ಅದನ್ನು ಬಿಟ್ಟು ಏನಾದರೂ ಒಂದು ಟಾಸ್ಕ್ ಆಡಿಸಿ, ಇದೇ ಈ ಟಾಸ್ಕ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಲಾಸ್ಟ್ ಎಲ್ಲ.
ಹೌದು.
ಯಾರಿಗೋ ಒಂದೊಂದು ಏನೇನೋ ಸೀಕ್ರೆಟ್ ಟಾಸ್ಕ್ ಕೊಡ್ತಾ ಇದ್ರು, ಗೇಮ್ಸ್ಗಳನ್ನು ಇಡ್ತಾ ಇದ್ರು, ಹೊಡೆದಾಡೋದು ಬಡ್ದಾಡೋದು ಏನೇನೋ ಇರ್ತಿತ್ತು. ಈಗ ನಾಮಿನೇಷನ್ ಮಾಡೋಕೆ ಎರಡು ದಿನ, ಅವ್ರ ಬಗ್ಗೆ ಇವ್ರು ಏನಂದ್ರೆ ಇವ್ರ ಬಗ್ಗೆ ಅವ್ರು ಏನಂದ್ರೆ ಇದೇ ಆಗಿಬಿಟ್ಟಿದೆ. ಅದನ್ನು ಬಿಟ್ಟು ಏನಾದರೂ ಒಂದು ಚೆನ್ನ ಚೆನ್ನಾಗಿರೋದು ಅಥವಾ ಕಾಮಿಡಿ ಟಾಸ್ಕು ಕೊಟ್ಟರೆ ಚೆನ್ನಾಗಿರುತ್ತೆ. ಅದರಲ್ಲಿ ಗಿಲ್ಲಿದೆ ಒಂದು ಟಾಸ್ಕ್ ಅಂತ ಅನಿಸ್ತು, ಬೇರೆ ನನಗಂತೂ ಏನೂ ಅನಿಸೇ ಇಲ್ಲ.
ಹ್ಮ್ okay, thank you so much sir. ಇಬ್ಬರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತುಂಬ ಚೆನ್ನಾಗಿ ಮಾತನಾಡಿದ್ರಿ. Thank you so much.
Thank you madam, thank you so much.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಕ್ಷಣದ ಬಿಗ್ ಬಾಸ್ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ zee kannada news, ಸತ್ಯವೇ ಸುದ್ದಿಯ ಜೀವಾಳ.